ಇದು 1 ಎಕರೆ ಒಳಗ್ರಿ ನಾವು ಏನು ಮಾಡೇವಿ ಅಂದ್ರೆ ಇದ್ರಾಗ 9 ತಳಿ ಕಡ್ಲಿ, 1 ತಳಿ ಉದ್ದು, 1 ತಳಿ ಅಗಸಿ, 3 ತಳಿ ಸೋಯಾಬೀನ್, 3 ತಳಿ ಜ್ವಾಳ, 2 ತಳಿ ಗೋಧಿ, 1 ತಳಿ ಬೆಂಡಿ, 1 ತಳಿ ಸೋಯಾಬೀನ್ ಇದು ಚೌಳಿ, 1 ತಳಿ ಸಾಸ್ವಿ.
ಹಾಂ ರೀ. ಹ್ಞೂ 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 ಚವಳಿ. ಹ್ಞೂ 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 ಒಳಗ್ರಿ.
1 ಎಕರೆ 24ನೇ ತಾರೀಕು ರೀ, 10ನೇ ತಿಂಗಳ 2025ನೇ ಇಸ್ವಿ ರೀ ಬಿತ್ತಿದ್ರಿ ಇದು.
ಹ್ಞೂ ಬಿತ್ತಿದ್ರಿ. ಹ್ಞೂ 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 ಹ್ಞೂ
ಎಲ್ಲಾನು ಕೈಗಾಳ ಹಾಕಿದ್ರಿ ಇದು. ಅಂದ್ರೆ ನಾವು ಎತ್ತು ಟ್ರ್ಯಾಕ್ಟರು ಮಷಿನರಿ ಇಲ್ದನು ಮಾಡಬಹುದು ಅಂತೇಳಿ ಒಕ್ಕಲ್ತನ ಇದನ್ನ ಅಷ್ಟು ತೋರಿಸಿ. ನಾವು ಗೋಮೂತ್ರ, ಆಕಳ ಮಜ್ಜಿಗೆ, ಆ ಬಳಿಕ ಕರೆ ಬೆಲ್ಲ, ಕಡ್ಲಿ ಹಿಟ್ಟು ಕೂಡಿಸ್ರಿ.
ನಾವು ಹಾಂ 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 ರೀ. ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಸ್ವಲ್ಪ ಸ್ಪ್ರೇನು ಮಾಡ್ತೇವ್ರಿ.
ಹ್ಞೂ ನೀರಿನ ಜೊತೆಗೂ ಕೊಡ್ತೀರಿ.
ನೀರ್ ಕೊಡುವಾಗ ಸ್ವಲ್ಪ ಒಂದೊಂದು 2-2 ಲೀಟ್ರ್ ಒಂದೊಂದು ಪಟ್ಟಿಗೆ ಅಂತೇಳಿ ಅದನ್ನು ಬಳಸ್ತೀವಿ. ಇದ್ರಾಗ ಸೋಂತಿ ಬಳ್ಳಿ ಐತ್ರಿ, ಆ ಬಳಿಕ ಬೀನ್ಸ್ ಐತ್ರಿ, ಹೀರಿ ಬಳ್ಳಿ ಐತಿ, ವಟಾಣಿ ಐತ್ರಿ.
ಹ್ಞೂ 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 ಹಾಂ ರೀ. ಹ್ಞೂ ಹ್ಞೂ ಆ ಕಡೆ ಇರೋದು ಒಟ್ಟಾಣಿ ಏನು ರೀ?
ಆ ಕಡೆ ಇರೋದು ವಟಾಣ್ರಿ.
ಹ್ಞೂ ಹ್ಞೂ ಹ್ಞೂ
ಆಲೂಗಡ್ಡಿ ಎಲ್ಲಿ ನೀರ್ ನಿಂದಿರ್ತೈತಿ, ನೀರ್ ನಿಂಡ್ರು ಜಾಗ ಐತ್ರಿ ಕೆಲವೊಂದಲ್ಲಿ.
ಹಾಂ
ಆ ನೀರ್ ನಿಂಡ್ರು ಜಾಗಕ್ಕೆ ಆಲೂಗಡ್ಡಿ ಹಾಕ್ಯವ್ರಿ, ಮೆಂತ್ಯ ಹಾಕ್ಯವ್ರಿ.
ಆಲೂಗಡ್ಡೆ ಹಚ್ಚಿರಿ.
ಆ ಬಳಿಕ ಒಂದ್ 6 ಸಾಲ ಶೇಂಗಾನು ಹಾಕ್ಯವ್ರಿ ಇದ್ರಾಗ.
ಹ್ಞೂ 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 ಸರ್ ನಮಸ್ಕಾರ ರೀ ಸರ್.
ಸರ್ ನಮಸ್ಕಾರ ರೀ ಸರ್.
ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ಹ್ಞೂ ಸರ್, ನನ್ನ ಹೆಸರು ಗುರುಸಿದ್ದಪ್ಪ ಮಲ್ಲಪ್ಪ ಹುಬ್ಬಳ್ಳಿ ಸರ್, ರಾಯಾಪುರದವರು. ಧಾರವಾಡ.
ರಾಯಪುರ ಗ್ರಾಮ ರೀ?
ಹೌದು ರೀ, ರಾಯಾಪುರ ಗ್ರಾಮ ರೀ.
ಹಾಂ ಹಾಂ ತಾಲೂಕು ಜಿಲ್ಲಾ ರೀ?
ಧಾರವಾಡ ತಾಲೂಕು, ಧಾರವಾಡ ಜಿಲ್ಲಾ ರೀ.
ಹಾಂ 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 ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಆದ್ರಿ?
ಹ್ಞೂ ರೀ
ಕೃಷಿ ಮೇಲೆ ನಿಮ್ಮ ಜೀವನ ಅಂತೀರಿ, ಯಾವ ಥರ ಮುಂದುವರ್ಸ್ಕೊಂಡ್ ಬಂದಿರಿ, ಸ್ವಲ್ಪ ಮಾಹಿತಿ ಹೇಳ್ರಿ ಸರ್.
ಸರ್, ನಮ್ಮ ಅಪ್ಪಂದ್ರು 4 ಮಂದಿ ರೀ.
ಹಾಂ ರೀ.
ಅಜ್ಜಾರ್ ಒಬ್ರು ರೀ.
ಹಾಂ ಹಾಂ
ಅಜ್ಜಾರ್ ಹೊಟ್ಟಿಲೆ 4 ಮಂದಿ ಗಂಡು ಮಕ್ಕಳು ರೀ, ಒಬ್ರು ಅತ್ಯಾರ ರೀ.
ಹಾಂ ರೀ.
ಅಜ್ಜಾರ್ದು 20 ಎಕರೆ ಮೂಲತಃ ಆಸ್ತಿ ರೀ ಮಾಡಿಟ್ಟಿದ್ರಿ, ಹಿರಿಯರ ಆಸ್ತಿ ರೀ.
ಅವ್ರು ಮಾಡಿಟ್ಟಿದ್ರಿ. ಹಾಂ ರೀ.
ಆ ಬಳಿಕ ನಮ್ಮದು ಮೂಲತಃ ಕೃಷಿನ.
ಹಾಂ ರೀ.
ನಮ್ಮ ಅಜ್ಜಾರು ಆತು, ಈಗ ನಮ್ಮ ಅಪ್ಪಾರು 4 ಮಂದಿ ಆದರು ಆತು, ಯಾವುದು ರಾಜಕೀಯ ಇಲ್ಲ, ಯಾವುದು ಬಿಸ್ನೆಸ್ ಇಲ್ಲ.
ಹಾಂ ರೀ.
4 ಜನದಾಗ 3 ಮಂದಿ ಒಕ್ಕಲ್ತನ ಮಾಡ್ತಿದ್ರಿ, ಒಬ್ಬರು ಕಾರ್ಪೊರೇಷನ್ದಾಗ ನೌಕರಿ ಇದ್ರಿ ನಮ್ಮ ಕಾಕಾರ.
ಹಾಂ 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 ಹಾಂ
ಈಗ ನನಕ್ಕಿಂತ ಸಣ್ಣವ್ ನಮ್ಮ ತಮ್ಮ ಶಿವಾನಂದ ಮಲ್ಲಪ್ಪ ಹುಬ್ಬಳ್ಳಿ ರೀ.
ಹಾಂ ರೀ.
ಇವರು ನಮ್ಮ ಕಾಕಾರ ಮಗ ರೀ ರಮೇಶ್ ಹುಬ್ಬಳ್ಳಿ.
ಹಾಂ
ಇವರು ನಮ್ಮ ಸಣ್ಣ ಕಾಕಾರ ಮಗ ರೀ ಆನಂದ ಮಾದೇವಪ್ಪ ಹುಬ್ಬಳ್ಳಿ ಅಂತೇಳ್ರಿ.
ಹಾಂ ಹಾಂ ಹಾಂ
ಇನ್ನೊಬ್ಬರು ನಮ್ಮ ದೊಡ್ಡಪ್ಪರ ಮಗ ಗುಳಪ್ಪ ಹುಬ್ಬಳ್ಳಿ ಅಂತೇಳ್ರಿ.
ಹಾಂ ರೀ.
ಏನೋ ಒಂದು ಇದು ಲೇಬರ್ ಬಂದಾರ ಅಂತೇಳಿ ಇನ್ನೊಂದು ಹೊಲಕ್ಕೆ ಹೋಗ್ಯಾರ್ರಿ.
ಹಾಂ ಹಾಂ
ಈಗ ಇವ್ರ ನಮ್ಮ ಓನ್ ತಮ್ಮ ರೀ ಆರ್ಮಿ ಹೋಗಿದ್ರಿ,
ಹಾಂ ರೀ.
Ex army.
Ex army ರೀ. ಈಗ ಸದ್ಯ ಅವರು
ಹಾಂ ಹಾಂ ಹಾಂ
17 ವರ್ಷ 6 ತಿಂಗಳ ಡ್ಯೂಟಿ ಮಾಡಿ ಬಂದನ್ರಿ ನಾನು, ಎಕ್ಸ್ ಆರ್ಮಿ.
ಹಾಂ ಹಾಂ ಹಾಂ
ಅಲ್ಲಿಂತ್ರ ಹಾಂ ಭೂತಾಯಿ ಜೈ, ಭೂತಾಯಿ ಸೇವೆಯನ್ನು ಮಾಡಕ್ಕೆ ಬಂದನ್ರಿ.
ದೇಶ ಸೇವೆ ಮಾಡಿ ಮತ್ತೆ ಭೂತಾಯಿ ಸೇವೆ ಮಾಡಕ್ಕೆ ಬಂದಿರಿ. ಹಾಂ ಹಾಂ ಸರ್.
ನನ್ನ ಉದ್ದೇಶ ಏನಿತ್ತಂದ್ರೆ, ಒಂದು ದೇಶ ಸೇವೆ ಮಾಡ್ಬೇಕು, ಬಿಟ್ರೆ ನಮ್ದು ನಾವು ಯಾವಾಗಲೂ ಜಮೀನ್ದಾರರೇ.
ಹಾಂ ರೀ.
ಕೃಷಿ ಮಾಡ್ಬೇಕು.
ಎಲ್ಲ ನೌಕರಿಗೆ ಹೋದ್ರೆ ನಮ್ಗೆ ಒಂದು ಪೋಸ್ಟ್ ಅಂತೇಳಿ ಅವ್ರು ಕೊಡ್ತಾರೆ ಗೌರ್ಮೆಂಟ್, ಆದ್ರೆ ನಮಗೆ ಯಾರು ಕೊಡೋದಿಲ್ಲ ರೀ. ನಮ್ಗೆ ಹುಟ್ಟದಾಲಿಂತ್ರನ ನಮ್ದು ಹೊಟ್ಟೆಲಿಂತ್ರನ ಬಂದ್ಬಿಟ್ಟೈತ್ರಿ ಜಮೀನ್ದಾರರು ಅಂತೇಳಿ.
ಹಾಂ.
ಮತ್ತು ಪೊಲೀಸ್ ನೌಕರಿಗೂ ಮಾಡಿದ್ರು ಬಂದಿತ್ತು, ಆದ್ರೆ ಹೋಗ್ಲಿಲ್ಲ ರೀ ಅವ್ರು.
ಹ್ಮ್ ಹ್ಮ್ ಹ್ಮ್.
ಅದನ್ನ ಬ್ಯಾಡ ಇದನ್ನ ಮಾಡೋಣ ಅಂತೇಳಿ ಇದಕ್ಕೆ ನಿಂತ್ರಿ ಅವ್ರು.
ಹ್ಮ್ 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 ಹ್ಮ್.
ದೇವರು ಕೊಟ್ಟಾನ್ರಿ, ನಾ ಅಪ್ಪಾರ ನಮ್ಮ ದೊಡ್ಡಪ್ಪಾರ ಮಾಡಿದ ಇದೈತಿ ಜಮೀನು. ಈಗ ಹ್ಞೂ ರೀ, ಅದಕ್ಕೆ
ಭೂಮಿ ತಾಯಿಗೆ ದುಡಿದ್ರ ಯಾವತ್ತು ಕೈಗೆ ಬಿಡಲ್ರಿ.
ಹೊಳ್ಳಿ ನಾವು ಕಮ್ತಕ್ಕೆ ಬಂದಿರಿ ವ್ಯವಸಾಯಕ್ಕೆ.
ಹ್ಮ್ ಹ್ಮ್ ಹ್ಮ್. ಈಗ ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಅದ್ರಿ?
ಈಗ ಸದ್ಯ ರೀ 93 ಎಕರೆ ವ್ಯವಸಾಯ ಮಾಡ್ತೇವೆ ನೋಡ್ರಿ.
20 ಎಕರೆಯಿಂದ 93 ಎಕರೆಗೆ ಬಂದಿರಿ.
93 ಎಕರೆ.
ಹಾಂ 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 ಹಾಂ.
ಹೌದ್ರಿ, ಹೌದು. ಆದ್ರೆ ಹಿಂದೆ ಪುಷ್ಯಪ್ ಅಂದ್ರೆ ಹಿಂದೆ ನಾವು ಸಪೋರ್ಟ್ ಮಾಡೇವ್ರಿ, ಮಾಡಿದ್ದೆಲ್ಲ ಅಪ್ಪಾರು ದೊಡ್ಡಪ್ಪಾರು ಕಾಕಾರ್ರಿ.
ಹಾಂ ಹಾಂ ಹಾಂ.
ಆದ್ರೆ ನಾವು ಅವ್ರಿಗೆ ಸಪೋರ್ಟ್ ಮಾಡೇವ್ರಿ.
ಹಾಂ ಹಾಂ ಹಾಂ. ಅವ್ರ ಮಾರ್ಗದರ್ಶನದಾಗ ನಡೆದ್ರಿ.
ಹೌದ್ರಿ ಹೌದ್ರಿ ಹೌದ್ರಿ, ಅವ್ರ ಮಾರ್ಗದರ್ಶನದಾಗ ಹೋಗಿದ್ರಿ ಮಾಡಿದ್ದ.
ಹಾಂ. ಹಾಂ ಹಾಂ. ಹಾಂ ಸರ್, ಇಲ್ಲಿ ಎಷ್ಟು ಎಕರೆ ಅದ್ರಿ?
ಸರ್ ಇಲ್ಲಿ 4 ಎಕರೆ 11 ಗುಂಟೆ ಐತ್ರಿ.
ಹಾಂ ಹಾಂ.
ಈಗ ನಾವು ಟೋಟಲ್ ಆಗಿ ವರ್ಷಾನು ಒಂದು ಏನೋ ಹೊಸ ಹೊಸ ತಳಿಗಳನ್ನ ಮಾಡಿ ತೋರಿಸ್ಬೇಕಂತೇಳಿ ನಮ್ದೊಂದು ಹವ್ಯಾಸ ಆಗಿಬಿಟ್ಟತ್ರಿ ಇದು.
ಹಾಂ ರೀ.
ಇದು ನಮ್ದು ರೈತೋತ್ಸವ ಕಾರ್ಯಕ್ರಮ ಮಾಡಾಕ್ರಿ 9ನೇ ವರ್ಷದ್ರಿ ಇದು.
ಹಾಂ ರೀ.
ಪ್ರತಿ ವರ್ಷನೂ ಹೌದ್ರಿ, 9 ವರ್ಷ ಆತ್ರಿ ಇದು.
9ನೇ ವರ್ಷ.
9ನೇ ವರ್ಷದ್ರಿ ರೈತೋತ್ಸವ ಕಾರ್ಯಕ್ರಮ ಮಾಡ್ತೇವ್ರಿ.
ಹ್ಮ್ ಹ್ಮ್ ಹ್ಮ್.
ಯಾವ್ಯಾವ ಹೊಸ ತಳಿಗಳು ಅದಾವಲ್ಲ ಅವ್ನ ಬಿತ್ತುದ್ರಿ, ತೋರ್ಸುದು, ಅವು ನಮಗೆ ಚಲೋ ಬಂದಿದ್ವು ಇನ್ನು 4 ಮಂದಿ ರೈತರಿಗೆ ಕೆಜಿ ಗಟ್ಲೆನ ಕೊಟ್ಟು ನಾವು ಅದನ್ನ ಬೆಳೆಸುದ್ರಿ.
ಅನುಕೂಲ ಮಾಡಿ ಕೊಡೋದ್ರಿ.
ಹಾ, ಈ ತರ ಮಾಡ್ಕೊಂತ ಬಂದೇವ್ರಿ.
ಹಾಂ.
ಮತ್ತು ನಮ್ಮ ಮುಂದೆ ಅವನ್ನ ಬೆಳಿತೀವಿ ರೀ ನಾವು.
ಹಾಂ ಹಾಂ.
ಯಾವ
ಹಾಂ ಹಾಂ.
ಮುಂದೆ
ಚಲೋ ಬಂದಿರ್ತಾವಲ್ರಿ ಅವನ್ನ ಬೆಳ್ಕೊಂತ.
ಅವನ್ನೇ ಬೆಳಿತೀರಿ. ಹಾಂ ಹಾಂ ಹಾಂ. ಹಾಂ ಸರ್, ಎಷ್ಟು ಎಕರೆ ಅದ್ರಲ್ಲಿ ತಾಕಿನಲ್ಲಿ ಮಾಡಿದಿರಿ? ಏನೇನು ಇದಾವೆ ಒಂದೊಂದಾಗೆ ತೋರಿಸ್ತಾ ಹೋಗಿ ಸರ್.
ತೋರಿಸ್ತೇವಲ್ರಿ.
ಹಾಂ
ನೀವು ಈಗ ಯಾವ್ಯಾವ ಬೆಳೆ ಅದಾವ ಏನೇನ್ ಅದಾವ್ರಿ ಎಲ್ಲ ನೋಡ್ಕೊಂತನ ಹೋಗೋಣಲ್ರಿ ಸರ್.
ಹಾಂ. ಓಕೆ ಸರ್. ಇದು
ಇದು ಇಲ್ಲಿ 4 ಎಕರೆ 11 ಗುಂಟೆ ರೀ ನಮ್ಮದು ಹೊಲ.
ಹಾಂ ರೀ.
ಪ್ರತಿ ವರ್ಷನೂ 2 ಎಕರೆದ್ರಾಗ ಡೆಮಾನ್ಸ್ಟ್ರೇಷನ್ ಅನ್ರಿ, ಒಂದು ಪ್ರಯೋಗಾಲಯ ಅಂದ್ರೂ ನಡಿತೈತ್ರಿ. ಇದಕ್ಕೆ ಏನು ತಪ್ಪ ಆಗುದಿಲ್ರಿ.
ಹಾಂ ರೀ. ಹಾಂ.
ಯಾಕಂದ್ರಿ ಹೊಸ ಹೊಸ ವೆರೈಟಿಗಳು ಬಿತ್ತುದು, ತಳಿಗಳನ್ನ ಹೊಸಾವು ಅಥವಾ ರೈತರ ಕಡೆ ಇದ್ರು ಹೊಸ ತಳಿ ಅಂತೇಳಿ ಅಂದ್ರ ನಾವ ಖುದ್ದಾಗಿ ಹೋಗಿ 2 ಕೆಜಿ 4 ಕೆಜಿ 5 ಕೆಜಿ ಸಿಕ್ಕರು ತೊಗೊಂಡ್ ಬಂದು ಅದನ್ನ ಬಿತ್ತಿ ಒಂದು ಯಾವ ಥರ ಬರ್ತೈತಿ 4 ಮಂದಿ ರೈತರಿಗೆ ತೋರ್ಸುದ್ರಿ ನಮ್ದು ಉದ್ದೇಶ.
ಹ್ಞೂ. ಯಾವ ಥರ ಬರುತ್ತಾ? ಹಾಂ. ಹ್ಞೂ ಹ್ಞೂ. ಹಾಂ.
ಇನ್ನು ಉಳ್ಕಿದ ಹೊಲಗಳಿಗೆಲ್ಲ ಈ ಥರ ಮಾಡೋದಿಲ್ರಿ. ಇದು 2 ಎಕರೆದ್ರಾಗ ಮಾತ್ರ ಈ ಥರ ಪ್ರಯೋಗಾಲಯ ಮಾಡ್ತೇವ್ರಿ.
ಹಾಂ ಹಾಂ ಹಾಂ.
ಇದು ಜವಾರಿ ಬೆಂಡ್ರಿ, ಇದು ಯಾವಾಗ್ಲೂ ಭಾರಿ ಟೇಸ್ಟ್ ರೀ ಇದ್ರ ಪಲ್ಯ.
ಜವಾರಿ ಬೆಂಡಿ ರೀ?
ಜವಾರಿ ಬೆಂಡ್ರಿ ಇದು ಭಾರಿ ಟೇಸ್ಟ್ ರೀ.
ಹಾಂ ಹಾಂ ಹಾಂ.
ಮತ್ತು ಈ 2 ಎಕರೆ ಸಾವಯವದೊಳಗೆ ಮಾಡ್ತೇವೆ ರೀ ನಾವು.
ಹಾಂ ಹಾಂ ಹಾಂ.
ಇದನ್ನ 2 ಎಕರೆ ರೀ ಸಾವಯವದ್ರಾಗುನು ಮಾಡ್ತೇವ್ರಿ.
ಹಾಂ ಹಾಂ. ಹಾಂ ರೀ.
ಊಟಕ್ಕೆ ಉಪ್ಪಿನಕಾಯಿ ತರಾನು ಸ್ವಲ್ಪ ಬಳಸ್ತೇವ್ರಿ, ಕೆಮಿಕಲ್ಲು ಬಳಸ್ತೇವ್ರಿ ಊಟಕ್ಕೆ ಉಪ್ಪಿನಕಾಯಿ ತರ.
ಹಾಂ ಹಾಂ ಹಾಂ. ಕೆಮಿಕಲ್ ಬಳಸ್ತೀರಿ.
ಇದು ಜವಾರಿ ಬೆಂಡ್ರಿ ಇದು.
ಹ್ಞೂ ಹ್ಞೂ ಹ್ಞೂ.
ಇದು ಜವಾರಿ ಚೌಳ್ರಿ ಇದು,
ಚೌಳಿ ಜವಾರಿ ರೀ?
ಜವಾರಿ ರೀ ಇದು.
ಓ ಹೋ ಹೋ ಹೋ.
ನೋಡ್ರಿ ಇದನ್ನ ಕಾಯಿ ಯಾವ ಟೈಪ್ ಆಗೈತ್ರಿ ಇದು ಜವಾರಿದ್ರಿ.
ಕೆಂಪು ಮೋಡ ಅದಲ್ರಿ?
ಹೌದ್ರಿ, ಜವಾರಿದ ಹಿಂಗ್ ಬರ್ತೈತ್ರಿ ಇದು ಕಲರ್.
ಹ್ಞೂ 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 ಹ್ಞೂ.
Super sir. ಈ ಸುತ್ತ ಬಾರ್ಡ್ರಿಗೆ ಹಾಕೊಂಡ್ರೇನ್ರಿ ಇದು?
ಹಾ, ಬಾರ್ಡ್ರಿಗೆ ಹಾಕೊಂಡೇವ್ರಿ.
ಹಾಂ
ಬಾರ್ಡ್ರಿಗೆ ಇವನ್ನ ಬೆಂಡಿ ಚೋಳಿ ಯಾಕೆ ಹಾಕ್ಯೇವಿ ಅಂದ್ರಿ, ಕೆಲವೊಂದು ಕೀಟಗಳು ಬರಬಾರ್ದಂತೇಳಿ ಇವನ್ನ ಬಳಸೋದಕ್ಕೋಸ್ಕರ ನಾವು ಮಾಡೇವ್ರಿ.
ಹಾಂ ರೀ. ಹ್ಞೂ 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 ಕೀಟಕ್ಕೆ ಅಟ್ರಾಕ್ಟ್ ಮಾಡ್ತಾವ್ರಿ ಇವು.
ಹೌದ್ರಿ, ಅಟ್ಯಾಕ್ ಮಾಡ್ತಾವ ಅಂತೇಳ್ರಿ.
ಹ್ಞೂ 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 ಹ್ಞೂ
ಈಗ ನೋಡ್ರಿ, ಬಂದು ಇಲ್ಲಿ ತೋರಿಸ್ತೇನ್ರಿ. ಯಾವಾಗಲೂ ಬ್ಯಾಸ್ಗಿ ಉದ್ದ ಹಾಕುದಿಲ್ರಿ.
ಹಾಂ ರೀ.
ಇದು ಬ್ಯಾಸ್ಗಿ ಉದ್ದ ಹಾಕ್ಯಾವ ನೋಡ್ರಿ. ಬ್ಯಾಸ್ಗಿ ಬ್ಯಾಸ್ಗ್ಯಾಗ ಬೆಳೆಯುವಂತದ್ರಿ.
ಓಹೋ, ಬ್ಯಾಸ್ಗ್ಯಾಗ ಬೆಳೆಯಂತ ಉದ್ರಿ.
ಇದನ್ನ ಬೈಲ್ ಹೊಂಗಲ್ದ ರೈತರು ಕೊಟ್ಟಿದ್ರಿ ಒಬ್ರು ನಮಗ.
ಹ್ಞೂ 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 ಇದು ಏನು ತಳಿ ಅಂತಾರೆ ಹೆಸರು?
ಅವ್ರು ಇದಕ್ಕೆ ಹೆಸರು ಏನ ಇಟ್ಟು ಅಂದಿದ್ರಿ. ನಾನು ಅದನ್ನ 4 ವರ್ಷದ ಹಿಂದೆ ಅರ್ಧ ಕೆಜಿ ಕೊಟ್ಟಿದ್ರಿ.
ಹ್ಞೂ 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 ಹ್ಞೂ
ಇದನ್ನ 4ನೇ ವರ್ಷ ರೀ ನಾ ಹಾಕುದು.
ಹಾಂ ಹಾಂ ಹಾಂ
ಮತ್ ಅದನ್ನು ಭಾಳ ಹಾಕು ಇರುದಿಲ್ರಿ.
ಈ ಕಾಯಿಗಳು ಬುಡಕತ್ತೇವ್ರಿ.
ಹಾ, ಬಿಡಾಕತ್ಯಾವ್ರಿ, ಬಿಡಾಕತ್ಯಾವ್ರಿ.
ಹ್ಞೂ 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 ಎಷ್ಟು ಸಾಲ ಹಾಕಿರಿ ಇವು?
ಈ ಟೈಪ್ ಆಗ್ಯಾವ ನೋಡ್ರಿ. ಇವನ್ನ 6 9 ಸಾಲ ಅದಾವ್ರಿ ಇವು.
ಹ್ಞೂ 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 ಈ ಕಡೆ ರೀ?
9 ಸಾಲ. ಇದು ಅಗಸ್ರಿ.
ಹ್ಞೂ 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 ಹ್ಞೂ
ಇದು ಯೂನಿವರ್ಸಿಟಿಯಾಗ ಹೊಸ ತಳಿ ಅಂತೇಳಿ ಅಗಸಿ ಕೊಟ್ಟಿದ್ರಿ ಒಂದು.
ಹಾಂ ರೀ.
ಇದು ಅಗಸ್ರಿ. ಇದು ಇದ್ರ ಹೆಸರು ಏನ?
ಈ ಸಾಲು ಪೂರ ಅಗಸಿ ಅದ ರೀ.
ಹ್ಞೂ ರೀ, ಹೆಂಗ್ರಿ?
ಹ್ಞೂ ಹ್ಞೂ ಈ ಸಾಲು ಪೂರ ಅಗಸಿನೇ ಅದ ರೀ.
ಹಾ, ಇದೆಲ್ಲ ಇದು 1 ಎಕರೆ ಒಳಗ್ರಿ.
ಹಾಂ ರೀ.
ನಾವು ಏನು ಮಾಡೇವಿ ಅಂದ್ರ ಇದ್ರಾಗ 9 ತಳಿ ಕಡ್ಲಿ, 1 ತಳಿ ಉದ್ದು, 1 ತಳಿ ಅಗಸಿ, 3 ತಳಿ ಸೋಯಾಬೀನ್, 3 ತಳಿ ಜ್ವಾಳ, 2 ತಳಿ ಗೋಧಿ, 1 ತಳಿ ಬೆಂಡಿ, 1 ತಳಿ ಸೋಯಾಬೀನ್ ಇದು ಚೌಳಿ, 1 ತಳಿ ಸಾಸ್ವಿ.
ಹ್ಞೂ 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 ಚವಳಿ. ಹ್ಞೂ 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 ಎಲ್ಲ ಹೊಸ ತಳಿಗಳೇ ರೀ.
1 ಎಕರೆ ಒಳಗ್ರಿ. ಮತ್ ಹೊಸ ತಳಿಗಳು ಅದ, ಕೆಲವೊಂದು ಹಳೆ ತಳಿನೂ ಅದಾವ್ರಿ.
ಹ್ಞೂ ಹ್ಞೂ
ಅಂದ್ರ ಕಡ್ಲಿ ಯಾವ ತರ ಬರ್ತೈತಿ ಇಲ್ಲಿ, ಕೆಲವೊಂದು ಸಿಡಿ ಹಾಯಿ ಅದಾವ್ರಿ, ಅಂದ್ರ ಕೊಳ್ಳಿ ರೋಗ.
ಹ್ಞೂ ಹ್ಞೂ
ಈಗ ನೋಡ್ರಿ, ಇದ ರೈತರಿಗಾಗಿ ಮಾಡಿದ್ರಿ. ಇದ ಹೈಟ್ ಬೆಳೀರಿ ಇದು ಕಡ್ಲಿದ.
ಹ್ಞೂ ಹ್ಞೂ ಹ್ಞೂ
ಇದು ಹೊಸ ವೆರೈಟಿ ಅಂತೇಳಿ ಹೆಸರು ಇಲ್ರಿ ಇದಕ್ಕ.
ಹ್ಞೂ ಹ್ಞೂ ಹ್ಞೂ
ಕಡ್ಲಿದ ಹಾರ್ವೆಸ್ಟಿಗೂ ಬರ್ತೈತ್ರಿ ಇದ.
ಹ್ಞೂ ನೀರು ಕೊಟ್ಟಿಲ್ಲ ರೀ.
ಮತ್ ಇದಕ್ ನೀರೂನು ಕೊಟ್ಟಿಲ್ರಿ ನಾವು. ನೀರೂನು ಕೊಟ್ಟಿಲ್ರಿ.
ಹ್ಞೂ ಹ್ಞೂ
ಇದನ್ನ ನೋಡ್ಬೋದ್ರಿ ಇಲ್ಲಿ. ಈಗ ನೀರೂನು ಕೊಟ್ಟಿಲ್ರಿ. ಇದ್ರಾಗ ಒಂದ್ ಗಿಡನು ಸಿಡಿನೂ ಬಂದಿಲ್ರಿ. ಮತ್ತ ಒಂದ್ ಗಿಡ ಸಿಡಿ ಬಂದಿಲ್ರಿ.
ಹೌದು ರೀ. ಭಾಳ ಚಂದ ಬಂದವೆ ರೀ.
ಹ್ಞೂನ್ರಿ. ಇದು 1 ಎಕರೆ ಒಳಗ ನಾವು ಗಳೆನ ಹೋಗ್ಸಿಲ್ರಿ. ನಾವು ಕೈಗಾಳಿ ಇಟ್ಟ ಮಾಡೇವ್ರಿ ಇದನ್ನ.
ಹ್ಞೂ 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 ಹ್ಞೂ
ಅಂದ್ರ ಸಣ್ಣ ಹಿಡವಳಿದಾರ ಎತ್ತಿಲ್ಲದ ನಮ್ಮ ಟ್ಯಾಕ್ಟರ್ ಅದಾವ್ರಿ, ಎತ್ತುನು ಅದಾವ. ಎತ್ತು ಟ್ಯಾಕ್ಟರ್ ಇಲ್ದನು ಒಂದ್ ಸಣ್ಣ ಹಿಡವಳಿದಾರ ಬಾಳೆ ಮಾಡ್ಬೋದು ನಾವ ರೈತರ ಅಂತೇಳಿ ಇದನ್ನೊಂದು ನೋಡಾಕ ಅಂತೇಳಿ ಮಾಡೇವ್ರಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲೇ ನಡಿವೆ ಕೊರಿ ಅಕ್ಕ ಅಂತೇಳಿ ಅಗಸಿನ ಹಾಕ್ಯಾವ್ರಿ.
ಅಗಸಿ ಹಾಕ್ಯಾರೇನು ರೀ?
ಇದು ಅಗಸಿ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಈ ಚಿಕ್ಕ ಹಚ್ಚಿ ಇದು ಒಟ್ಟ ನೀರ ಇಲ್ರಿ ಇದಕ್ಕೆ, ಎದಕ್ಕೂ ನೀರ ಕೊಟ್ಟಿಲ್ರಿ.
ಹ್ಞೂ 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 ಹ್ಞೂ
ಆ ಕಡಿದಕ್ಕೆಲ್ಲ ನೀರಿನ ಇದ್ರಿ, ನೀರ್ ಕೊಡುವಂತದ್.
ಹೊಸ ತಳಿ ಕಡ್ಲಿ ರೀ. ಹ್ಞೂ ಹ್ಞೂ
ಹೌದ್ರಿ, ಹೌದು.
ಇದನ್ನ ಒಣ ಬೇಸಾಯನ.
ಒಣ ಬೇಸಾಯ ಇದ್ದ ಇದು ಕಡ್ಲಿ.
ಹ್ಞೂ ಹ್ಞೂ
ಮತ್ತ ಲೇಬರ್ ಸಮಸ್ಯೆ ಭಾಳ ಇದ್ದಿದ್ದಕ್ಕ ಇದನ್ನ ನೋಡಾಕ ಅಂತೇಳಿ ಹಾಕ್ಯಾವ್ರಿ.
ಹಾಂ ರೀ.
ಇದು ನಾವು ಹಾಕಾಕತ್ತಿದ್ ಇದು ಹೆಂಗಂದ್ರಿ, ಇದು 90 ದಿನದಿಂದ 100 ದಿನದ ಮಟಾನ ರೀ ಇವು ಕಡ್ಲಿ.
ಹ್ಞೂ ಹ್ಞೂ ಇದು ಎಷ್ಟು ದಿನಕ್ಕೆ ಬರ್ತದೆ ರೀ ಸರ? ಎಷ್ಟು ದಿನಕ್ಕೆ ಬರ್ತದೆ ರೀ ಇದು? 100 ದಿನ ಟೈಮ್.
ಹ್ಞೂ ರೀ, ಹ್ಞೂ ರೀ.
ಹಾಂ ಹಾಂ ಹಾಂ
ಆ ಬಳಿಕ ರೀ ಈಗ ಇವರು ಲೇಬರ್ ಸಮಸ್ಯೆ ಭಾಳ ಇದ್ದಿದ್ದಕ್ಕೆ ಇದನ್ನ ಹಾರ್ವೆಸ್ಟ್ ಬರ್ತೈತಿ ಅಂತೇಳಿ ಮಾಡೇವ್ರಿ ಇದನ್ನ.
ಹ್ಞೂ.
ಈಗ ಇದ ತಳಿನ ಬ್ಯಾರೆ ಹೊಲದಾಗ 2 ಎಕರೆ ಹಾಕ್ಯಾವ್ರಿ, 2 ಎಕರೆ ಹಾಕ್ಯಾವ್ರಿ.
2 ಎಕರೆ ಹಾಕಿರಿ.
ಮತ್ತೆ ಅದನ್ನ ನೋಡ್ಬೇಕಂತೇಳಿನ ರೀ.
ಹಾಂ ಹಾಂ ಹಾಂ.
ಇದು 3ನೇ ವರ್ಷ ರೀ ನಾವು ಹಾಕಾಕತ್ತಿದ್ದ.
ಹಾಂ ಹಾಂ ಹಾಂ. ಹಾಂ ರೀ ಸರ್.
ಕೆಲವೊಂದು ತಳಿ ಸಿಡಿ ಹಾಯಿ ಅದಾವ್ರಿ, ಸಿಡಿ ಹಾಯ್ಲಿದ್ದು ಅದಾವ್ರಿ. ಈಗ ಇದು ಅಗಸಿದಾತ್ರಿ, ಇದು ಕಡ್ಲಿ ಆತ್ರಿ.
ಹಾಂ ರೀ.
ಮುಂದೆ ಸೋಯಾಬೀನ್ ತೋರಿಸ್ತೇನ್ರಿ. ಈಗ 3 ತಳಿ ಅದಾವ್ರಿ ಸೋಯಾಬೀನ್.
ಹ್ಞೂ ಹ್ಞೂ.
ಇದಕ್ಕೆ ಹೆಸರು ಇಲ್ರಿ, ಇದು ಸೋಯಾಬೀನ್ ರೀ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಇದು ಸೋಯಾಬೀನ್ ರೀ. ಇದು
ಮುಂಗಾರ್ಯಾಗನ ಹಾಕ್ತಾರೆ ರೀ ಅದನ್ನು.
ಇದನ್ನ ಮುಂಗಾರ್ಯಾಗ ಹಾಕುದ್ರಿ.
ಹ್ಞೂ.
ಇದು ಹೊಳ್ಳಿ ನಾನು ಅದು ಬೀಜ ಪಾಸ್ ಹಾಕಿದ್ದಕ್ಕೆ ಹೊಳ್ಳಿ ಮತ್ತೆ ಬೀಜಕ್ಕೋಸ್ಕರ ನಾ
ಹ್ಞೂ.
ನಮ್ಮ
ಮತ್ತೆ ಹಾಕ್ಕೊಂಡ್ರಿ.
ಮತ್ತಟ್ ಮಾಡ್ಕೊಂಡಿವ್ರಿ.
ಹಾಂ ಹಾಂ.
ಮುಂದೆ
ಹಿಂಗಾರಿನು ಇದು ಹೊಸ ತಳಿ ರೀ.
ಇದನ್ನು ಹೊಸ ತಳಿ ರೀ.
ಇದ್ರದ್ದು ಹೆಸರು ಗೊತ್ತಿಲ್ರಿ, ರೈತರ ಕಡೆ ತಂದೇವ್ರಿ ಇದನ್ನ.
ಹ್ಞೂ ಹ್ಞೂ. ಕಾಯಿ ಚಲೋನೇ ಬಿಟ್ಟಾವ್ರಿ.
ಚಲೋ ಬಿಟ್ಟೈತ್ರಿ.
ಓಹೋ ಹೋ ಹೋ. ಎಷ್ಟು ಬಂದದ ಲಾಸ್ಟ್ ಟೈಮ್ ಇಳುವರಿ?
ಇದನ್ನ ನಾವು 10 ಕೆಜಿನ ಹಾಕಿದ್ದೀವ್ರಿ.
ಹ್ಞೂ.
ಬಹುಶಃ 1 ಕ್ವಿಂಟಲ್ ಚಿಲ್ಲರ್ನ ಏನೋ ಬರೆದಿಟ್ಟೇನ್ರಿ ನೆನಪ.
ಹ್ಞೂ.
ಅಂದ್ರೆ 7 ತಳಿ ಹಾಕಿದ್ವಿ ಸೋಯಾಬೀನ್.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ನೆನಪು ಉಳ್ದಿಲ್ರಿ, ಬರೆದಿಟ್ಟೇವ್ರಿ.
ಹ್ಞೂ ಹ್ಞೂ. ಓ, ಒಟ್ಟು ಚಲೋ ಅದ ರೀ.
ಒಂದು ಚಲೋ ಐತ್ರಿ.
ಹ್ಞೂ ಹ್ಞೂ.
ನಮಗೆ 7 ತಳಿ ಒಳಗ್ರಿ 3 ತಳಿ ಆಯ್ಕೆ ಮಾಡ್ಕೊಂಡೇವ್ರಿ ನಾವು.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ.
3 ತಳಿ ನಮಗೆ ಹಿಡಿಸೈತ್ರಿ.
ಅದ್ರಾಗ ಇದು ಒಂದು ರೀ.
ಇದು ಒಂದ್ರಿ.
ಹ್ಞೂ ಹ್ಞೂ ಹ್ಞೂ. ಜೋಳ ಯಾವ್ಯಾವ ಹಾಕಿರಿ?
ಇದು ಒಂದು ಗಿಡ್ಡ ಜ್ವಾಳ ಅಂತಾರ್ರಿ ಇದಕ್ಕೆ. ಅಂದ್ರೆ ಇದನ್ನ ಯಾಕೆ ಜ್ವಾಳ ಹಾಕಿದ್ವಿ ಅಂದ್ರಿ, ಈ ತಳಿಲಿಂದ ಆ ತಳಿಗೆ ಮಿಕ್ಸ್ ಆಗಬಾರ್ದು ಅನ್ನೋ ಸಂಬಂಧ ಒಂದೊಂದು ಸಾಲ ಹಾಕ್ಯವ್ರಿ ಇದನ್ನ.
ಹ್ಞೂ. ಆಗಬಾರ್ದು, ನಡು ಒಂದು ಸಾಲು ಜೋಳ ಹಾಕ್ಯಂಡ್ರಿ. ಹಾಂ ಹಾಂ.
ಒಂದೊಂದು ಸಾಲ ನಮಗೆ ಇದು ಎಷ್ಟು ಸಾಲ ಐತಿ, ಅದು ಎಷ್ಟು ಸಾಲ ಐತಿ ಅಂತೇಳಿ.
ಹ್ಞೂ. ಹ್ಞೂ.
ಇದೊಂದು ವೆರೈಟಿ ಬೇರೆ ರೀ ಇದು ಸೋಯಾಬೀನ್. ಅದ್ರ ಹೈಟಿನ್ಕಿಂತ ಇದು ಹೈಟ್ ಭಾಳ ಐತ್ರಿ, ಜಾಸ್ತಿ ಐತ್ರಿ ಇದು.
ಜಾಸ್ತಿ ಅದ ರೀ. ಹ್ಞೂ ಹ್ಞೂ ಹ್ಞೂ.
ಇದ್ರ ಹೈಟ್ ನೋಡ್ರಿ ಇಲ್ಲಿ. ಇದು ಈಗ ಕಾಯಿಗೆ ಹಚ್ಚಾಕತ್ತೈತ್ರಿ.
ಈಗೀಗ ಸ್ಟಾರ್ಟ್ ಆಗ್ಯದ ರೀ.
ಈಗ ಚಲೋ ಆಗೈತ್ರಿ ಇದು.
ಹ್ಞೂ ಹ್ಞೂ. ಇದು ತಳಿ ಹೆಸ್ರು ರೀ?
ಇದ್ರದ್ದು ನನಗೆ ಗೊತ್ತಿಲ್ರಿ, ಯಾಕಂದ್ರೆ ರೈತರ ಕಡೆನ ಕೆಲವೊಂದು ಹಿಡಿಸಿದ್ದನ್ನ ತೊಗೊಂಡ್ ಬಂದಿದ್ರಿ ನಾನು.
ಹ್ಞೂ. ಹ್ಞೂ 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 ಹ್ಞೂ.
ಇನ್ನೊಂದು ವೆರೈಟಿ ಐತ್ರಿ, ಅದ್ರದ್ದು ಗೊತ್ತೈತ್ರಿ, ಹೇಳ್ತಾನೆ ಆ ತಳಿದು.
ಹ್ಞೂ.
ಇದು ಹಾರ್ವೆಸ್ಟು ಬರ್ತೈತ್ರಿ, ಮತ್ತೆ ಅದು ಹಾರ್ವೆಸ್ಟು ಬರ್ತೈತ್ರಿ.
ಹಾಂ ಹಾಂ ಹಾಂ. ಮತ್ತೆ ಒಂದು ಸಾಲು ಜೋಳ ಹಾಕ್ಯಂಡ್ರಿ ಇದ್ರಾಗೆ.
ಮತ್ತೊಂದು ಸಾಲ ಜ್ವಾಳ ಹಾಕ್ಯಾವ್ರಿ.
ಹ್ಞೂ ಹ್ಞೂ.
ಒಂದಕ್ಕೊಂದು ಯಾವುದು ಮಿಕ್ಸ್ ಆಗಬಾರ್ದು ಅಂತೇಳಿ. ಇದು DSP 34 number ಅಂತೇಳಿ ಇತ್ರಿ, ಅದ್ರ ಬದ್ಲಿ DSP 33 ಅಂತೇಳಿ ಒಬ್ರು ಕೊಟ್ರಿ ಒಂದು ಬೀಜ ನಮ್ಗೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಇದನ್ನ ತಂದು ಬೆಳೆಸೇವ್ರಿ ಸ್ವಲ್ಪ. ಈಗ ಕಾಯಿ ಚಲೋ ಹಿಡ್ದೈತ್ರಿ ಇದು.
ಕಾಯಿ ಚಲೋ ಹಿಡ್ದದ ರೀ ಇದು. ಹ್ಞೂ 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 ಹ್ಞೂ.
ಈಗ DSP 34 ಅಂತೇಳಿ ಐತಲ್ರಿ, ಇದು 33 ಅಂತೇಳಿ ಇದನ್ನ ಕೊಟ್ಟಾರ್ರಿ.
ಹ್ಞೂ. ಹ್ಞೂ.
34 ಐತ್ರಿ ನಮ್ಮ ಅಂತೇಕ, ಅದು ಐತ್ರಿ ಅಲ್ಲಿ.
ಹ್ಞೂ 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 ಹ್ಞೂ.
ಹ್ಞೂ ರೀ.
ಈ ಕಡೆ ರೀ ಇದು ಯಾವ ಕಡ್ಲೆ ರೀ?
ಈ ಕಡೆದ್ದು ಕಡ್ಲಿ ರೀ ಇದು.
ಹ್ಞೂ.
ಆ ಕಡೆದು ಒಂದು ಕಡ್ಲಿ ಬಿಟ್ರಿ, ಕೆಲವೊಂದು ಇನ್ನೊಂದು ಐತ್ರಿ.
ಹಾಂ ರೀ.
ಈಗ ಅಲ್ಲಿ ಒಂದು ಕಡ್ಲಿ ಐತಿ, ಇದೊಂದು ತಳಿ ರೀ ಇದು.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಇದು ಒಟ್ಟ ನನಗೆ ಇವತ್ತಿಗೂ ಇದು ಸಿಡಿ ಬಂದಿದ್ದಿಲ್ರಿ. ಈಗ ಒಂದು ವಾರದಾಗ ತಂಪು ಈಗ ಕಾಣಕತ್ತೈತ್ರಿ.
ಹಾಂ, ಅಲ್ಲಲ್ಲಿ ಕಾಣ್ಲಕತ್ತದ ರೀ.
ಮತ್ತೆ ಇದು ಭಾರಿ ಐತ್ರಿ ಇದು ಕಡ್ಲಿ.
ಹ್ಞೂ.
ಕಾಯಿ ತುಂಬ ಕಟ್ಕೊಂಡದ್ರಿ.
ಹೌದ್ರಿ ಹೌದ್ರಿ.
ಇದು ಯಾವ ತಳಿ ಅದ್ರಿ?
ಇದು ಇದಕ್ಕೆ ಹೆಸರು ಗೊತ್ತಿಲ್ರಿ, ಇದು ಹಂಗ ಇಸ್ಕೊಂಡಿದ್ರಿ ಇದು ರೈತರ ಕಡೆ ಕೆಲವೊಂದ.
ಹ್ಞೂ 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 ಹೊಸವ್ರಿ ಒಟ್ಟ.
ಇದು ಹೊಸಾದ ರೀ, ಇದು ಹೊಸಾದ.
ಹ್ಞೂ ಹ್ಞೂ. ಮತ್ತೆ ಒಂದ್ಸಲ ಇಲ್ಲಿ ಜೋಳ ರೀ.
ಇಲ್ಲಿ ಜ್ವಾಳ ಹಾಕ್ಯವ್ರಿ. ಅಂದ್ರ ಯಾಕೆ ಹಾಕಿದ್ವಿ ಅಂದ್ರಿ ಮಿಕ್ಸ್ ಆಗಬಾರ್ದು ಒಂದಕ್ಕೊಂದ್ ಅಂತೇಳಿ.
ಹ್ಞೂ, ಪಾರ್ಟೇಷನ್ ಸಪ್ರೇಟ್ ಕಾಣ್ಬೇಕಂತೇಳಿ. ಹ್ಞೂ ಹ್ಞೂ.
ಹೌದ್ರಿ ಹೌದ್ರಿ. ಇದು ನೋಡ್ರಿ ಸಿಡಿ ರೋಗ ಬಂದಿದ್ದ ಇಲ್ಲೇ ಪಕ್ಕಕ್ಕಿಲ್ರಿ, ಇಲ್ಲೇ ಸಿಡಿ ರೋಗ ಬಂದೈತಿ ನೋಡ್ರಿ.
ಹೌದು ರೀ. ಹ್ಞೂ
ಇದು ಸಿಡಿ ರೋಗ ಒಂದ್ ಏನೈತ್ರಿ ಸರ್ವ್ ಅಂತೇಳಿ ಬಂದೈತ್ರಿ ಈಗ ಅಲ್ಲಿ. ಇದು ಯಾವಕ್ಕೂ ನೀರ್ ಕೊಟ್ಟಿಲ್ರಿ. ಮತ್ತ ಇದು BGD 133 ರೀ ಇದು.
ಹ್ಞೂ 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 ಹ್ಞೂ.
ಇದು ನಮ್ಮ ಯೂನಿವರ್ಸಿಟಿದ ರೀ ಇದು BGD 133 ಅಂತೇಳ್ರಿ ಇದು.
ಹಾಂ ರೀ.
BGD 111-1 ಅದು ಐತ್ರಿ.
ಹ್ಞೂ
ಅದ್ರ ಬದ್ಲಿ ಇದನ್ನು BGD 133 ರೀ ಇದು, 133 ರೀ.
ಹ್ಞೂ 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 ಹ್ಞೂ. ಇದನ್ನು ಚಲೋನೇ ಹೊಂಟದ್ರಿ.
ಇದು ಚಲೋನು ಐತ್ರಿ ಇದು. ಇದು ಹಾರ್ವೆಸ್ಟ್ ಬರುವಂಗ ಐತ್ರಿ ಇದು.
ಹ್ಞೂ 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 ಹ್ಞೂ
ನಮಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡೇವ್ರಿ ಇವನ್ನೆಲ್ಲ ಬೀಜಕ್ಕಾಗಿ.
ಹ್ಞೂ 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 ಹ್ಞೂ
ಹೊಸ ಹೊಸ ತಳಿ ನಾವು ಇನ್ನು ಬ್ಯಾರೆ ಹೊಲಕ್ಕೆಲ್ಲ ಹಿಂಗೆ ಮಾಡಿರೋದು ಅಲ್ರಿ.
ಹ್ಞೂ.
ಕೆಲವೊಂದಷ್ಟು ನಮ್ಗೆ ಯಾವ ಬೇಕ.
ಇಲ್ಲಿ ಯಾವ ಪಾಸ್ ಆತಾವ ಅವು ಮುಂದಕ್ಕೆ.
ಹೌದ್ರಿ ಹೌದು.
ಹ್ಞೂ
ಇದು DBGV 205 ರೀ ಇದು.
ಹ್ಞೂ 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 ಹ್ಞೂ
205 ಅಂತೇಳಿ ಇದ್ರಿ.
ಹ್ಞೂ ಹ್ಞೂ ಹ್ಞೂ. ಇದೊಂದು ವೆರೈಟಿ ರೀ.
ಇದೊಂದು ವೆರೈಟಿ ರೀ ಇದು.
ಇದ್ರಾಗ ನೆಟೆ ಬಂದಾವ್ರಿ.
ಇದ್ರಾಗೂ ಬಂದೈತ್ರಿ, ಬರಬಾರ್ದಿತ್ರಿ. ಈ ವಾರದಾಗ ಬಂದೈತಿ ನೋಡ್ರಿ ಇದು. 10 ದಿನದೊಳಗೆ ಬಂದೈತ್ರಿ ಇದು.
ಹ್ಞೂ ಹ್ಞೂ ಹ್ಞೂ. ಅಂದ್ರೆ ಕಾಯಿ ಕಟ್ಕೊಂಡದ್ರಿ.
10 ದಿನದೊಳಗೆ ಕಾಯಿ ಕಟ್ಕೊಂಡೈತ್ರಿ.
ಇವು ಎಷ್ಟು ದಿನದ ಬೆಳೆ ಅದ್ರಿ ಈಗ?
ಇದು 24ನೇ ತಾರೀಕು ರೀ, 10ನೇ ತಿಂಗಳ 2025ನೇ ಇಸ್ವಿ ರೀ ಬಿತ್ತಿದ್ರಿ ಇದು.
ಹ್ಞೂ. ಬಿತ್ತಿದ್ರಿ. ಹ್ಞೂ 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 ಹ್ಞೂ.
ಎಲ್ಲಾನು ಕೈಗಾಳ ಹಾಕಿದ್ರಿ ಇದು. ಅಂದ್ರೆ ನಾವು ಎತ್ತು ಟ್ಯಾಕ್ಟ್ರು ಮಷಿನರಿ ಇಲ್ದನು ಮಾಡಬಹುದು ಅಂತೇಳಿ ಒಕ್ಕಲ್ತನ ಇದನ್ನ ಅಷ್ಟು ತೋರ್ಸೇವ್ರಿ ನಾವು.
ಹಾಂ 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 ಹಾಂ.
ಹಾ, ಈ ಕಡೆ ಒಂದು ಇದು ಕರಿ ಕಡ್ಲ್ರಿ ಇದು.
ಕರಿ ಕಡ್ಲಿ ರೀ.
ಕರಿ ಕಡ್ಲ್ರಿ ಇದು.
ಓ ಹೋ ಹೋ.
ಇದು ಕರೆ ಹೇಳ್ಬೇಕಂದ್ರೆ ಜವಾರಿನ ತಳಿ ರೀ ಇದು.
ಹಾಂ ರೀ.
ಜವಾರಿ ತಳಿ ಇದು ನಮ್ಮ ಭೂಮಿಗೆ ಬರುದಿಲ್ರಿ ಇದು. ನಾನು ಹಾಕಾಕತ್ತಿದ್ದ 4ನೇ ವರ್ಷ ರೀ.
ಹ್ಞೂ.
ಇದಕ್ಕೆ ಜಾಸ್ತಿ ಐತಿ ನೋಡ್ರಿ, ಇದು ನಮ್ಮ ಭೂಮಿಗೆ ಬರುದಿಲ್ಲ, ಇಲ್ಲೇ ಐತಿ ನೋಡ್ರಿ.
ಹೌದು ರೀ.
ಕೊಳ್ಳಿ ರೋಗ ಜಾಸ್ತಿನ ಐತ್ರಿ ಇದಕ್ಕೆ.
ಹ್ಞೂ.
ಇದು ನಮ್ಮ ಭೂಮಿಗೆ ಬರುದಿಲ್ರಿ ಇದು.
ಬೇರೆ ಹಾಕೋರನ್ನು ನೋಡಿ ಹಾಕ್ಬೋದು.
ಹಾಕಬಾರ್ದನ್ನೋ ಅಂತಾದ್ರಿ. ಈಗ ನನ್ನ ಉದ್ದೇಶ, ಈಗ ನಮ್ಮ ಇದ್ರಾಗ ನಮ್ಮ ಭಾಗದಾಗ ಇದನ್ನ ಹಾಕಬೇಡ್ರಿ ಅಂತೇಳಿ ಒಂದು ಪ್ರಯೋಗ.
ಹ್ಞೂ, ವಿಚಾರ. ಹ್ಞೂ. ಈ ಥರ ಹಾಕಿದ್ರೆ ಈ ಥರ ಸಮಸ್ಯೆ ಬರ್ತದ.
ಯಾಕಂದ್ರೆ ಹೌದ್ರಿ, ಈಗ ನಾನು 4ನೇ ವರ್ಷ ರೀ. ಒಂದ್ ವರ್ಷ ನಮಗ ಪ್ರಕೃತಿ ಏನಾರ ಯದ್ವಾ ತದ್ವಾ ಆಗಬಹುದ್ರಿ.
ಹ್ಞೂ.
ಆದ್ರ ಇದು 4 ವರ್ಷನೂ ಹಿಂಗಾಗೈತ್ರಿ ಇದು.
ಹಿಂಗೆ ಆಗ್ಯದ.
ಹಿಂಗಾಗೈತ್ರಿ ಇದು. ನಮಗ್ ಪಕ್ಕಾ ಅನಿಸೈತಿ ನೋಡ್ರಿ ಈಗ ಅದು.
ಹ್ಞೂ.
ಅಂದ್ರೆ ಬ್ಯಾರೆ ರೈತರು ಹಾಕಿ ಲುಕ್ಸಾನಿ ಆಗಬಾರ್ದು.
ಲುಕ್ಸಾನ್ ಆಗಬಾರ್ದು.
ಹಾ, ಅಂದ್ರ ಇದು ಒಂದು ತಳಿ ಹಿಂಗೈತಿ, ಇನ್ನೊಂದ್ ತಳಿ ಹಂಗೈತಿ ಅಂತ ಹೇಳಿ ಹೇಳ್ಬೋದ್ರಿ ಇದು.
ಹ್ಞೂ.
ನಾವು ಒಂದು ಪ್ರಯೋಗ ಮಾಡಿ ಸುತ್ತಮುತ್ತಲು ರೈತರಿಗೆ ಹೇಳ್ಬೋದ್ರಿ.
ಹಾಂ. ಹೌದು.
ಆದ್ರ ಸಿಡಿ ರೋಗ ಭೂಮಿ ಮ್ಯಾಗ ಬರುದಿಲ್ರಿ, ಅದು ಬೀಜದ ಮ್ಯಾಲನ ಬರ್ತೈತಿ ಅನ್ನೋದು
ಇದರಿಂದ ಗೊತ್ತಾಗ್ತದೆ ರೀ.
ಹೌದ್ರಿ.
ಗೊತ್ತಾಗತ್ರಿ.
ಹೌದು.
ಇದು ನಮಗ ಹೋದ್ ಸಲ ಅದು ಒಂದ್ ಸ್ವಲ್ಪ ಸಿಡಿ ಆದೈತ್ರಿ.
ಇಲ್ಲೇ ನೋಡ್ರಿ.
ಅದ್ರ ಸಂಬಂಧನ ಇದಕ್ಕ ನವನಿ ಮಿಕ್ಸ್ ಮಾಡಿದ್ರಿ.
ಹಾಂ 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 ಹಾಂ.
ಒಂದು
ಇದ್ರಾಗ ನವನಿನೂ ಹಾಕ್ಯಾವ್ರಿ. ಯಾಕಂದ್ರೆ
ಹ್ಞೂ.
ನವನಿನೂ ಬೇಕ್ರಿ.
ಇದ್ರಾಗ ಮಿಕ್ಸ್ ಇದು ನಮಗೆ ಹೋದ ವರ್ಷಲಿಂದ ಒಂದ್ ಏನ್ ಅನಸ್ತ್ರಿ, ಇದು ಸಿಡಿ ರೋಗ ಭಾಳ ಬರ್ತೈತಿ ನೋಡುನ್ ಇದ್ರಾಗ ಅಷ್ಟ ಅಂತೇಳಿ ಒಂದು 4 ಕಾಳು ನವನಿ ಹಾಕ್ಯಾವ್ರಿ.
ನವಣೆ ಹಾಕಿರಿ. ಹ್ಞೂ ಹ್ಞೂ ಹ್ಞೂ.
ಕಡಿಕ್ ಇದ್ರ ಲುಕ್ಸಾನಿ ಆದ್ರೂ ಆದರ ಬರ್ಲಿ ಅಂತೇಳಿ ಮಾಡೇವ್ರಿ ಇದು.
ಹೌದು ಹೌದು.
ಬೀಜಕ್ಕೆ ಆತಾವ್ರಿ.
ಹ್ಞೂ ರೀ, ಬೀಜಕ್ಕರ ಹಾಕಾವು.
ಹ್ಞೂ ಹ್ಞೂ ಹ್ಞೂ. ಇದು ಗೋಧಿ ಏನ್ರಿ ಸರ್?
ಇದು ಗೋಧಿ ರೀ. ಇದು ನಮ್ದು ರವಾಕ್ಕೂ ಬರ್ತೈತಿ, ಚಪಾತಿಗೂ ಬರ್ತೈತ್ರಿ. ಇದು ನಮ್ಮ ರೈತರ ಕಡೆನ ಇದು ಚಲೋ ಬೆಳೆದಿತ್ತು ರೀ.
ಹ್ಞೂ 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 ಹ್ಞೂ
ರೈತರ ಕಡೆನ ಸ್ವಲ್ಪ ಇಸ್ಕೊಂಡ್ ಬಂದು ಇದು ಎರಡನೇ ವರ್ಷ ರೀ ಹಾಕಾಕತ್ತಿದ್ದ.
ಹ್ಞೂ ಹ್ಞೂ. ತಳಿ ಯಾವ್ದಂತ ಗೊತ್ತಿಲ್ಲ ರೀ.
ಇದು ತಳಿ ಯಾವ್ದು ಅನ್ನೋದು ಗೊತ್ತಿಲ್ರಿ. ಇದು
ಹ್ಞೂ ಹ್ಞೂ. ಭಾಳ ಹೈಟನು ಬಂದದ್ರಿ ಗೋಧಿ.
ಭಾಳ ಹೈಟ್ ಐತ್ರಿ, ಭಾಳ ಹೈಟ್ ಐತಿ.
ಇದಕ್ಕೆ ನೀರು ಕೊಟ್ಟಿರೇನ್ರಿ ಸರ್?
ಇದಕ್ಕೆ ನೀರು ಕೊಟ್ಟೇವ್ರಿ, ಒಂದ್ ಮೈ ನೀರು ಕೊಟ್ಟೇವ್ರಿ.
ಹ್ಞೂ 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 ಹ್ಞೂ. ತೆನಿ ಚಂದ ಬಂದವ್ರಿ.
ಹೌದ್ರಿ, ಹೌದು. ಇಲ್ಲಿ ಒಂದ್ ಸಾಲ್ ಬೌಡ್ರಿಗೆ ಜ್ವಾಳನ ಹಾಕೇವ್ರಿ.
ಹಾಂ ರೀ. ಈ ಕಡೆನೂ ಗೋಧಿ ರೀ?
ಇದು ಗೋಧಿ ರೀ. ಇದು ಕರಿ ಗೋಧಿ ಅಂತೇಳಿ ಏನೋ ಈಗ ಇದನ್ನ ಮಾಡಿದ್ರಿ, ಇದನ್ನು ಒಟ್ಟು ನೋಡೋಣ ಅಂತ ಹೇಳ್ರಿ.
ಕಪ್ಪು ಗೋಧಿ.
ಕಪ್ಪು ಗೋಧಿ ರೀ ಇದು, ಕಪ್ಪು ಗೋಧಿ.
ಹಾಂ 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 ಹಾಂ.
ಆಯುರ್ವೇದಿಕ್ ಯೂಸ್ ಮಾಡಾಕತ್ತಾರ್ರಿ ಈಗ ಅದನ್ನ.
ಹೌದು ಹೌದು ರೀ.
ಆದ್ರೆ ನಿಖರವಾಗಿ ಇದಕ್ಕ ಮಾಡ್ತಾರ ಅನ್ನೋದು ಗೊತ್ತಿಲ್ರಿ ಮತ್ತ.
ಹ್ಞೂ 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 ಹ್ಞೂ.
ಆದ್ರೆ ಆಯುರ್ವೇದಕ್ಕ ಒಳ್ಳೇದು ಅನ್ನೋದು ಹೇಳಾಕತ್ಯಾರ್ರಿ.
ಕಪ್ಪು ಗೋಧಿ ಒಳ್ಳೇದಂತ ಹೇಳ್ತಾರೆ ರೀ. ಹ್ಞೂ ಹ್ಞೂ
ಅದಕ್ಕೆ ಸ್ವಲ್ಪ ನೋಡುನು ನಮ್ಮ ಭಾಗಕ್ಕೆ ಬರ್ತೈತೋ ಇಲ್ಲೋ ಏನು ಅನ್ನಿಸ್ತೈತಿ. ನಾವು ಮಾತ್ರ ಚಪಾತಿನೂ ತಿಂದೇವ್ರಿ ಇದ್ರದ್ದು.
ಹ್ಞೂ
ಆ ಬಳಕ ಉಪ್ಪಿಟ್ಟು ಮಾಡೇವ್ರಿ.
ಹ್ಞೂ.
ಮತ್ತು
ಹೋಳ್ಗಿಗೆ ಅದು ನಂಬರ್ 1 ಆಕತ್ರಿ.
ಹೌದು ರೀ.
ಹೋಳಿಗಿದು ಒಂದು ಸ್ವಲ್ಪ ಕಪ್ ಅನಿಸ್ತೈತ್ರಿ, ಆದ್ರೆ ಟೇಸ್ಟ್ ಅಂತೂ ಐತ್ರಿ.
ಚಲೋ ಇರ್ತದೆ, ಟೇಸ್ಟ್ ಇರ್ತದೆ.
ಮತ್ತು ನಾವು ಹೆಚ್ಚಿಗೆನೂ ಹಾಕಿಲ್ರಿ ಇದನ್ನ.
ಹೌದು ರೀ, ನಾನು ತಿಂದೀನಿ ರೀ. ಹ್ಞೂ
ಸ್ವಲ್ಪ ಸ್ವಲ್ಪ ನಮ್ಮ ಮನೆ ಪೂರ್ತಿಯಲ್ಲಿ ಏನು ಬೇಕೋ ಅದನ್ನ ಮಾಡ್ಕೊಂಡೇವ್ರಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ 3 ಸಾಲ ಜ್ವಾಳ ಹಾಕ್ಯೇವ್ರಿ.
ಹ್ಞೂ ಹ್ಞೂ. ಇದು ಯಾವ ವೆರೈಟಿ ಅದ ರೀ ಜೋಳ?
ಇದು ಇದು ಇದ್ರಾಗ ಇದಿಷ್ಟು ಇಲ್ಲಿದ ಏನೈತಲ್ರಿ, ಒಂದ ತಳಿ ರೀ.
ಹಾಂ ರೀ.
ಇದ್ರಾಗ 3 ತಳಿ ಅದಾವ್ರಿ ಈಗ ಅವಕುರಾಗ.
ಈ ಕಡೆ.
ಈ ಮ್ಯಾಗ ಏನದಾವಲ್ರಿ 3 ತಳಿ ಅದಾವ್ರಿ ಜ್ವಾಳ.
ಹಾಂ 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 ಹಾಂ.
ಆ ಬಳಿಕ ಇಲ್ಲೊಂದು ಸಾಲ ಸಾಸ್ವಿ ಹಾಕೊಂಡೇವ್ರಿ.
ಹಾಂ ರೀ.
ಇದು ಸಾಸ್ವಿ ಎದಕ್ಕೆ ಹಾಕೊಂಡೇವಿ ಅಂದ್ರಿ, ಇದು ಯಾವುದು ಕೀಟನ ಇಲ್ಲಿ ನಿಮಗೆ ತೋರಿಸ್ತೇನೆ ನೋಡ್ರಿ. ಇಲ್ಲಿ ಬರ್ರಿ, ಕೆಲವೊಂದೆಲ್ಲ ಕೀಟಗಳು ಹೆಂಗೆ ಹೋಗ್ಯಾವ ನೋಡ್ರಿ ಇಲ್ಲಿ. ಅಲ್ಲಿ ಇದು ಹಿಡ್ಕೊಂಡು ಬಿಡ್ತತ್ರಿ ಇದು.
ಹ್ಞೂ ಹ್ಞೂ. ಹೌದು ಹೌದು ರೀ.
ಇದು ಈ ಕಡೆ ನಮ್ಗೆ ನಮ್ಮ ಹೊಲಕ್ಕೆ ಕೀಟ ಬರುವನ್ನ ಇದ ಅಂಟು ಪಟ್ಟಿ.
ಇದೇ ಹಿಡ್ಕಂತದ. ಹ್ಞೂ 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 ಹ್ಞೂ
ಇದ ಹಿಡಿದು ಬಿಡ್ತತ್ರಿ ಈಗ. ಇದನ್ನ ಸುಮ್ಮನೆ ಒಂದು ಬೌಡ್ರಿಗೆ ಒಂದು ಸಾಲು ಏಕ ಹಾಕೊಂಡೇವ್ರಿ, ಏಕ ಒಂದು ಸಾಲು ಬೌಡ್ರಿಗೆ.
ಹ್ಞೂ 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 ಹ್ಞೂ. ಇಲ್ಲಿ ಕಡಲೆ ಆದ್ರಿ ಮತ್ತೆ ಬಿಳಿ ಕಡ್ಲೆ.
ಇದು ಕಡ್ಲಿ ರೀ, ಇದು ಬಿಳಿ ಕಡ್ಲಿ ಇದು. ಇದು ಬಿಳಿ ಕಡ್ಲಿ, ಇದು ಬಿಳಿ ಕಡ್ಲಿ ಇಲ್ಲಿ ಮಠ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿಂದ 111-1 ರೀ ಇದು, BGD 111-1 ರೀ ಇದು.
ಈ ಕಡೆ. ಹ್ಞೂ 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 ಹ್ಞೂ.
ಈ ಕಡೆದ್ರಿ, ಈ ಕಡೆದ್ದು BGD 111-1 ರೀ ಇದು.
ಇದು ಭಾಳ ಚಂದ ಬಂದದ ರೀ.
ಇದು ಚಂದ ಐತ್ರಿ. ಈಗ ಸದ್ಯ ಅಗ್ರಿ ಯೂನಿವರ್ಸಿಟಿಯಾಗಂತೂ ಇದು ನಂಬರ್ 1 ಬೀಜ ಐತ್ರಿ ಇದು.
ಹ್ಞೂ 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 ಹ್ಞೂ. ಭಾಳ ಚಂದ ಅದ ರೀ.
ಭಾಳ ಚಂದ ಐತ್ರಿ. ಮತ್ತೆ ಇದು ಜ್ವಾಳನ ಬೇರೆ ರೀ ಇದು, ಹೆಸರು ಗೊತ್ತಿಲ್ರಿ.
ಹ್ಞೂ ಹ್ಞೂ ಹ್ಞೂ.
ಇದ್ರ ದಂಟ ನೋಡ್ರಿ ಎಷ್ಟು ಸವಾಳಾಗಿ ಉದ್ದಕ್ಕೆ ಹೆಂಗೆ ಹೋಗೈತಿ ನೋಡ್ರಿ ಇದು.
ಹೌದು ರೀ. ನೈಸ್ ಬಂದದ ರೀ. ಇದ್ರಾಗ ನವಣೆ ಮಿಕ್ಸ್ ಮಾಡ್ರೇನ್ರಿ ಸರ್?
ಇದ್ರಾಗೂ ಸ್ವಲ್ಪ ಏನೋ ನಮಗೆ ಯಾಕೋ ಇದು ಅನಿಸ್ತ್ರಿ, ಸ್ವಲ್ಪ ಮಿಕ್ಸ್ ಮಾಡೇವ್ರಿ ನಾವು.
ಹ್ಞೂ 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 ಹ್ಞೂ.
ನೀನು ನಾವು ಗೋಮೂತ್ರ, ಆಕಳ ಮಜ್ಜಿಗೆ, ಆ ಬಳಿಕ ಕರೆ ಬೆಲ್ಲ, ಕಡ್ಲಿ ಹಿಟ್ಟು ಕೂಡಿಸ್ರಿ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಸ್ವಲ್ಪ ಸ್ಪ್ರೇನು ಮಾಡ್ತೇವ್ರಿ.
ಹ್ಞೂ.
ನೀರು ಕೊಡುವಾಗ ಸ್ವಲ್ಪ ಒಂದೊಂದು 2-2 ಲೀಟ್ರ್ ಒಂದೊಂದು ಪಟ್ಟಿಗೆ ಅಂತೇಳಿ ಅದನ್ನು ಬಳಸ್ತೇವ್ರಿ.
ನೀರಿನ ಜೊತೆಗೇನು ಕೊಡ್ತೀರಿ? ಹ್ಞೂ ಹ್ಞೂ ಹ್ಞೂ
ಅದನ್ನು ಬಳಸ್ತೇವಿ. ಈಗ ಇಲ್ಲೇ ನೋಡ್ರಿ, ಇಲ್ಲಿ ಎಲ್ಲ ತುಂಬಿದ್ವು ಅದಾವ ಕ್ಯಾನ್.
ಹ್ಞೂ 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 ಸ್ಟಾಕ್ ಮಾಡಿಟ್ರಿ ಗೋಮೂತ್ರ?
ಸ್ಟಾಕ್ ಮಾಡಿಟ್ಟೇವ್ರಿ ಎಲ್ಲ.
ಹ್ಞೂ ಹ್ಞೂ
ಇದು ಹೆಚ್ಚು ಕಡಿಮೆ ಒಂದು 3 ವರ್ಷದ ಐತ್ರಿ ಈಗ ಮಜ್ಜಿಗೆ ಗೋಮೂತ್ರ.
ಹ್ಞೂ ಹ್ಞೂ ಹ್ಞೂ.
ಇದ್ರದ್ದು ಮಲ್ನಾಡ್ ಗಿಡ್ಡ ಆಕಳದಾವ್ರಿ ನಮ್ಮ.
ಹಾಂ ರೀ.
ಮಲ್ನಾಡ್ ಗಿಡ್ಡ ಆಕಳದ್ವ ರೀ. ಇದು ಮಜ್ಜಿಗೆ ರೀ.
ಹ್ಞೂ ಹ್ಞೂ. ಮಜ್ಜಿಗೆ ರೀ. ಓಹೋ ಹೋ.
ಮಜ್ಜಿಗೆ ಗೋಮೂತ್ರ.
ಹ್ಞೂ ಹ್ಞೂ. ಎಲ್ಲ ಇಲ್ಲೇ ಸ್ಟಾಕ್ ಮಾಡಿ ಇಟ್ಟಿರಿ.
ಹೌದ್ರಿ, ಇಲ್ಲೇ ಸ್ಟಾಕ್ ಮಾಡಿ ಇಟ್ಕೊಂಡೇವ್ರಿ.
ಹ್ಞೂ ಹ್ಞೂ ಹ್ಞೂ.
ಇದು ಭೀಮಾ ರೆಡ್ ಅಂತೇಳಿ ಬೀಜೋತ್ಪಾದನೆ ಅಂತ ಮಾಡೋದ್ರಿ. ವರ್ಷ ನಾವು, ಹೌದ್ರಿ, ವರ್ಷ ನಾವು ನೇರವಾಗಿ 2 ಎಕರೆ 3 ಎಕರೆದ ಮಟಾನು ಮಾಡ್ತಿದ್ದೀವಿ ರೀ.
ಉಳ್ಳಾಗಡ್ಡಿ ರೀ? ಓಹೋ ಹೋ. ಹಾಂ ರೀ.
ಮಾಡಿ ನಾವ ನೇರವಾಗಿ ರೈತರಿಗೆ ಮಾರಾಟ ಮಾಡ್ತಿದ್ದೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಈ ಸಲ ಇದನ್ನ ಮಾಡ್ಕೊಂಡೇವ್ರಿ. ಏನ ಇದಕ್ಕೆ ಬೀಜೋತ್ಪಾದನೆ ಮಾಡ್ಕೊಂಡೇವ್ರಿ. ಇದನ್ನ ಬೀಜದ ಸಂಬಂಧ ಮಾಡ್ಕೊಂಡೇವ್ರಿ ಇದನ್ನ.
ಹ್ಞೂ ಹ್ಞೂ ಹ್ಞೂ. ಬೀಜದ ಸಲಗೆ ಮಾಡಿರಿ. ಹ್ಞೂ ಹ್ಞೂ. ಎಷ್ಟು ದಿನದ ಬೆಳೆ ಆದ್ರಿ ಇದು?
ಇದು 16ನೇ ತಾರೀಕು 11ನೇ ತಿಂಗಳದಾಗ ನಾವು ಬಿತ್ತನೆ ಮಾಡಿದ್ರಿ.
ಹ್ಞೂ ರೀ.
ಈಗ 4 ಮೈ ನೀರು ಆತ್ರಿ ಇದಕ್ಕೆ.
4 ನೀರು ಆಗ್ಯದ ರೀ.
ಓಡ್ ಹೊಡೆದು ಹಿಂಗೆ ಪಟ್ಟಿಗೂಡ ನೀರು ಬಿಟ್ಬಿಡ್ತಾವ್ರಿ ಇದೇ ಥರ.
ಹಾಂ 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 ಹಾಂ. ಪೈಪ್ಗಳು ಹಾಕ್ಯಂಡ್ರಿ ಇಲ್ಲಿ.
ಇಲ್ಲಿ ಯಾಕೆ ಇದನ್ನ 5 ಫೂಟ್ ಬಿಟ್ಟು ಹಚ್ಚೇವಿ ಅಂದ್ರಿ, ಓಡ್ ಹೊಡಿತಾವ ಅಂತೇಳಿ.
ಹೌದು ರೀ.
ಇಲ್ಲಿ ಕೆಲವೊಂದು ಬೆಳ್ಳುಳ್ಳಿ ನಮಗೆ ಬೇಕಾದಂಥ ತರಕಾರಿಗಳನ್ನ, ಕೊತ್ತಂಬರಿ ಅಂದ್ರೆ ನೀರು ಹಚ್ಚಿದ ಗುಟ್ಲೆ ಒಡತೈತಿ ಅಂತೇಳಿ ಈ ಥರ ಮಾಡ್ಕೊಂಡೇವ್ರಿ.
ನಡುವೆ ಹಚ್ಕೊಂಡಿರಿ. ಹಾಂ ಹಾಂ ಹಾಂ.
ಇದನ್ನ ದಂಡಿಗೆ ಮಾಡ್ಕೊಂಡೇವ್ರಿ.
ದಂಡಿಗೆ ಈ ಥರ ಮಾಡಿರಿ. ಹಾಂ ಹಾಂ ಹಾಂ. ಸೂಪರ್ ಸರ್.
4ರಿಂದ 5 ಫೂಟ್ ಬಿಟ್ಟೇವ್ರಿ. ಆ ಕಡೆ 2 ಸಾಲು ಪಾಪ್ಕಾರ್ನ್ ಐತ್ರಿ, 1 ಸಾಲು ಬದ್ನಿಯಾಗಿ ಐತಿ.
ಹಾಂ ರೀ. ಹಾಂ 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 ಹಾಂ.
ಅಲ್ಲಿ ರಾಗಿ ಯಾರು ಹಾಕುದಿಲ್ರಿ ನಮ್ಮ ಧಾರವಾಡ ಜಿಲ್ಲಾದಾಗ.
ರಾಗಿ ಹಾಕಿರಿ?
ರಾಗಿ ಹಾಕ್ಯೇವ್ರಿ.
ಓ ಹೋ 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 ಹೋ.
ಒಂದು 3 ಗುಂಟೆ 4 ಗುಂಟೆದಷ್ಟು ರಾಗಿನೂ ಹಾಕ್ಯೇವ್ರಿ.
ಹಾಂ ಹಾಂ ಹಾಂ
ಇಲ್ಲೇ ಒಂದು ಸಾಲು ಬೆಳ್ಳುಳ್ಳಿ ಹಾಕೊಂಡೇವ್ರಿ, ಅಲ್ಲೊಂದು ಸಾಲು, ಇಲ್ಲಿ ನಡಿ ಒಂದು ಸಾಲು ರೀ.
ಹಾಂ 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 ಹ್ಞೂ ಹ್ಞೂ.
ಬೆಳ್ಳುಳ್ಳಿನೂ ಐತ್ರಿ ಇದ್ರಾಗ. ಬೆಳ್ಳುಳ್ಳಿ ಬರ್ತೈತ್ರಿ ನಮ್ಮ ಧಾರವಾಡ ಜಿಲ್ಲಾದೊಳಗೆ. ಬೆಳ್ಳುಳ್ಳಿ ಏನು ಹೊಸದಲ್ರಿ, ಆದ್ರೆ ರಾಗಿ ಮಾತ್ರ ಹೊಸದ ರೀ ಈಗ ನಮ್ಗೆ.
ಫಸ್ಟ್ ಟೈಮ್ ರೀ. ಓ.
ಆದ್ರೂ ರಾಗಿ ಹಾಕ್ಯೇವ್ರಿ ನಾವು.
ಹ್ಞೂ ಹ್ಞೂ ಹ್ಞೂ. ಯಾವ ಥರ ಬರ್ತದೆ ನೋಡ್ಬೇಕು ರೀ.
ಯಾವ ಥರ ಬರ್ತೈತಿ ನೋಡುದ್ರಿ.
ಓಕೆ.
ಒಂದು ಇದು ಪ್ರಯೋಗಾಲಯ ರೀ.
ಹ್ಞೂ
ಸ್ವಲ್ಪ ಹಾಕಿ ನೋಡುದ್ರಿ. ಯಾರು ರೈತರು ಒಮ್ಮಕ್ಲೆ ಹೊಸ ಬೀಜ ತರ್ತಾರೋ, ಎಲ್ಲಿವರ ಯಾರೋ ಕೊಡ್ತಾರ ಅಂತೇಳಿ ಬಿತ್ತನೆ ಮಾಡಬಾರ್ದು ಅನ್ನೋದು ನಂದು ಅಭಿಪ್ರಾಯ ರೀ.
ಹ್ಞೂ. ಫಸ್ಟ್ ನೋಡ್ಬೇಕು ರೀ ಸ್ವಲ್ಪ ಪ್ರಮಾಣದಾಗ.
ಹೌದ್ರಿ, ಹೌದು. ಸ್ವಲ್ಪ ರಾಗ ನೋಡ್ಬೇಕ್ರಿ. 5 ಕೆಜಿನೋ 10 ಕೆಜಿನೋ ಅಥವಾ 15 ಕೆಜಿನೋ. ದೊಡ್ಡ ಹಿಡುವಳಿದಾರಿದ್ರೆ ಒಂದು ಎಕರೆದ ಮಟನೂ ಬಿತ್ತಬೋದ್ರಿ.
ಹ್ಞೂ.
ಸಣ್ಣ ಹಿಡುವಳಿದಾರಿದ್ರೆ 5 ಕೆಜಿ 2 ಕೆಜಿ ಬಿತ್ತಿ ತಮಗೆ ತಾವೇ ಬೀಜ ಮಾಡ್ಕೋಬೋದ್ರಿ.
Okay sir.
ಎಲ್ಲ ಹೊಸ ತಳಿಗಳು ಇದ್ದಿದ್ದನ್ನ ಬೀಜ ಮಾಡ್ಕೊಂಡು ಮುಂದಿನ ದಿನಮಾನದಾಗ ಬಿತ್ತಬೋದ್ರಿ ಅವ್ರ.
ಹಾಂ
35 ಗುಂಟೆ ಉಳ್ಳಾಗಡ್ಡಿ ಬೀಜ ಮಾಡಿದ್ರಿ.
ಹಾಂ ರೀ.
ಇದು ಭೀಮಾ ರೆಡ್ಡಿ ಅಂತೇಳಿ ಬೀಜೋತ್ಪಾದನೆದ್ರಿ.
ಹಾಂ ರೀ. ಹಾಂ ರೀ.
ಇಲ್ಲಿ ಒಂದು 6 ಗುಂಟೆದಷ್ಟು ಎಲ್ಲ ಥರದ ತರಕಾರಿ ನಮ್ಮ ಮನೆಗೆ ಅಂತೇಳಿ ಮಾಡಿದ್ರಿ.
ಹ್ಞೂ ಹ್ಞೂ. ಏನೇನು ಅದ ರೀ?
ಇದ್ರಾಗ ಸೊಂತಿ ಬಳ್ಳಿ ಐತ್ರಿ, ಆ ಬಳಕ ಬೀನ್ಸ್ ಐತ್ರಿ, ಹೀರಿ ಬಳ್ಳಿ ಐತಿ, ವಟಾಣಿ ಐತ್ರಿ.
ಹಾಂ ರೀ. ಹ್ಞೂ ಹ್ಞೂ. ಆ ಕಡೆ ಇರೋದು ವಟಾಣಿ ಏನು ರೀ?
ಆ ಕಡೆ ಇರೋದು ವಟಾಣಿ ರೀ.
ಹಾಂ ಹಾಂ ಹಾಂ
ಆಲೂಗಡ್ಡಿ ಎಲ್ಲಿ ನೀರು ನಿಂದಿರ್ತೈತಿ, ನೀರು ನಿಂಡ್ರು ಜಾಗ ಐತ್ರಿ ಕೆಲವೊಂದಲ್ಲಿ.
ಹಾಂ.
ಆ ನೀರು ನಿಂಡ್ರು ಜಾಗಕ್ಕೆ ಆಲೂಗಡ್ಡಿ ಹಾಕ್ಯವ್ರಿ, ಮೆಂತ್ಯ ಹಾಕ್ಯವ್ರಿ.
ಆಲೂಗಡ್ಡೆ ಹಚ್ಚಿರಿ.
ಆ ಬಳಿಕ ಒಂದು 6 ಸಾಲು ಶೇಂಗಾನು ಹಾಕ್ಯವ್ರಿ ಇದ್ರಾಗ.
ಹಾಂ ಹಾಂ ಹಾಂ. ಶೇಂಗಾನ ಹಾಕಿರಿ. ಹಾಂ ಹಾಂ
ಶೇಂಗಾನು ಹಾಕ್ಯವ್ರಿ. ಆ ಕಡೆ ಸಬ್ಬಸಿಗೆ ಐತ್ರಿ.
ಹಾಂ ರೀ.
ಆ ಕಡೆ ಸಾಲು ಬದ್ನಿ ಆಗಿರಿ ಅದ.
ಹಾಂ ಹಾಂ ಹಾಂ.
ಸಾಸ್ವಿ ಗೂಡ ಐತಿ ನೋಡ್ರಿ, ಬದ್ನಿ ಆಗಿರಿ ಅದು ಒಂದು ಸಾಲ.
ಬದನೆ ರೀ. ಹಾಂ ಹಾಂ ಹಾಂ
ಅದ ಇದ್ರಿ ಧ್ರುವ ಅಂತೇಳಿ ಅದನ್ನ ಹಾಕ್ಯಾವ್ರಿ.
ಯಾವ ತಳಿ ರೀ? ಧ್ರುವ. ಹ್ಮ್ ಹ್ಮ್ ಹ್ಮ್.
ಇದ್ರಾಗ ಕೆಲವೊಂದು ಮತ್ತು ತಪ್ಪಲ್ ಪಲ್ಯನೂ ಐತ್ರಿ, ಮೆಂತೆ, ಸಬ್ಬಸ್ಗಿ, ಕೊತ್ತಂಬರಿ ಇದನ್ನು ಮಾಡೇವ್ರಿ.
ಹ್ಮ್. Super sir.
ಇದು 2 ಎಕರೆ ಒಳಗ್ರಿ ಎತ್ತಿನ ಹೋಗ್ಸಿಲ್ರಿ ನಾವು ಎಡಿಕುಂಟಿಗೆ.
ಹ್ಮ್ ಹ್ಮ್.
ಇದು ರೈತ ಸಂಪರ್ಕ ಕೇಂದ್ರದಾಗ ಸಿಗುವಂಥ ಎಡಿಕುಂಟಿ ರೀ.
ಹೌದ್ರಿ.
ಟ್ಯಾಕ್ಟ್ರು ಅದ ಐತ್ರಿ, ಎತ್ತನೂ ಐತಿ. ಇದನ್ನ ನೋಡ್ಬೇಕಂತೇಳಿ ಸಣ್ಣ ಹಿಡುವಳಿದಾರಿಗೆ ನಾವು ಸಾಲ್ ಬಿಟ್ಟ ಇವರು ನಮ್ಮ ತಮ್ಮಾರ್ರಿ ಶಿವಾನಂದ ಮಲ್ಲಪ್ಪ ಹುಬ್ಬಳ್ಳಿ ಅಂತೇಳ್ರಿ, ಆರ್ಮಿ ಅವ್ರಿ.
ಹ್ಮ್. ಹ್ಮ್ ಹ್ಞೂ ರೀ.
ಇವ್ರು ಇದನ್ನ ಪ್ರಯೋಗ ಮಾಡಿದ್ದ ಕೈಗಾಳ ಹಾಕಿದ್ದು ಅವ್ರೀ, ಇದ್ರಲ್ಲಿ ಎಡಿಕುಂಟಿ ಹೊಡೆದಿದ್ದು ಅವ್ರೀ.
ಹ್ಞೂ ಹ್ಞೂ. ಒಬ್ರಿಗೆ ತ್ರಾಸ ಆಯ್ತಂದ್ರೆ ಮುಂದೆ ಎಳ್ಕೊಂಡು ಹೋಗಕ್ಕನ ಅನುಕೂಲ ಅದ್ರಿ.
ಎಳ್ಕೊಂಡು ಹೋಗುವಂಗೂ ಇಟ್ಟಾರ್ರಿ ಇದನ್ನ. ರೈತ ಸಂಪರ್ಕ ಕೇಂದ್ರದಾಗ ಇದು ಸಬ್ಸಿಡಿ ಮುಖಾಂತರ ಸಿಗ್ತಾವ್ರಿ ಇವು.
ಓಹೋ ಹೋ. ಹ್ಞೂ ಹ್ಞೂ. ಎಷ್ಟು ಕೊಟ್ಟು ತಂದಿರಿ?
ಇದನ್ನ ಅವಾಗ 1200ನ 1600 ರೂಪಾಯಿ ಕೊಟ್ಟಿದ್ರಿ.
ಹ್ಞೂ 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 ಹ್ಞೂ. ಚಂದ ಅದ ರೀ.
ಹ್ಞೂ ರೀ. ಇದು ತ್ರಾಸ ಆಕೈತಿ ಅಂದ್ರೆ ಮುಂದೆ ಹಂಗೆ ಮಾಡಾಕಂತೇಳಿ ಐತ್ರಿ ಇದು ಸೈಕಲ್ ಎಡಿಕುಂಟಿರಿ.
ಈಗ ಒಬ್ರಿಗೆ ಅಂದ್ರೆ ತ್ರಾಸ ಆಗ್ತದ್ರಿ, ಮುಂದೆ ಒಬ್ರು ಎಳ್ಕೊಂಡು ಹೋಗ್ಬೋದು ರೀ. ಹ್ಯಾಂಡ್ಲ್ ಕೊಟ್ಟಾನ್ರಿ. ಹ್ಞೂ ಹ್ಞೂ. ಭಾಳ ಚಲೋ ಐತಿ. 1 ಎಕರೆ ಅರ್ಧ ಎಕರೆ ಇರೋರು ಆರಾಮಾಗಿ ಮಾಡ್ಕೋಬೋದು ರೀ.
ಇರುವವರಿಗೆ ಎತ್ತುಗಳು ಇಲ್ದನು ಬಾಳೆ ಮಾಡ್ಬೋದ್ರಿ, ನಾವು ವ್ಯವಸಾಯ ಮಾಡ್ಬೋದು ಅನ್ನೋದು ಇದೊಂದು 2 ಎಕರೆ ಒಳಗೆ ತೋರಿಸಿದ್ರಿ ಇದು.
ಹ್ಞೂ, ಮಾಡ್ಕೋಬೋದು. ಹೌದು. ಹ್ಞೂ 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 ಹ್ಞೂ.
ಆ ಬಳಿಕ ನಾವು ಹೊಲ ಇದ್ದಾರ ಆತ್ರಿ, ಹೊಲ ಇಲ್ದಾರ ಅಂತೇಳಿ ಕೆಲವೊಂದು ಟ್ರೇ ಒಳಗೆ ನಮ್ಮ ಖಾಲಿ ಚೀಲ ಸಿಮೆಂಟಿನ ಚೀಲ ಅದಾವ್ರಿ, ಅದ್ರ ಒಳಗೆ ತುಂಬಿ ಇಲ್ಲಿ ಮಾಡಿದಂಥವ ಅದ್ರ ಒಳಗೂ ಮಾಡಿ ತೋರ್ಸೇವ್ರಿ.
ಹ್ಞೂ.
ಹೊಲ ಇಲ್ದಾರ್ಗಿನೂ ತೋರ್ಸೇವ್ರಿ ಅದನ್ನ.
ತೋರ್ಸ್ರಿ ಅದು ಯಾವ ಥರ ಐತೆ. ಹ್ಞೂ. ಮನೆಯಲ್ಲೇ ಟೆರೆಸ್ ಮೇಲೆ ಮಾಡ್ಬೋದು.
ಮನ್ಯಾಗ ಟೆರೆಸ್ ಮ್ಯಾಗ ಅಥವಾ ಏನಾದರೂ ಮುಂದೆ ಅವ್ರು ಹೊರಂಡದಾಗ ಸ್ವಲ್ಪ ಮಣ್ಣು ಹಾಕಿ ಅವರು ಬೆಳ್ಕೋಬೋದ್ರಿ, ರೈತರಂಗ ತಮ್ಮ ಮನಿ ಪೂರ್ತಿಯಲ್ಲಿ ಮಾಡ್ಕೋಬೋದು ಅಂತೇಳಿ ಅದನ್ನು ತೋರ್ಸೇವ್ರಿ.
ಹ್ಞೂ. ಓಕೆ Okay sir.
Sir, ನಾವು ಇಬ್ರು ಅಣ್ಣ ತಮ್ಮ ರೀ, ಮಲ್ಲಪ್ಪ ಗುಳಪ್ಪ ಹುಬ್ಬಳ್ಳಿ ಅವರಿಗೆ. ಇವರು ನಮ್ಮ ತಮ್ಮಾರ್ರಿ. 18 17 ವರ್ಷ 6 ತಿಂಗಳ ಮಿಲ್ಟ್ರಿ ಎಕ್ಸ್ ಆರ್ಮಿ ಅವರು ಮುಗಿಸಿ ಬಂದು, ಸರ್ವಿಸ್ ಮುಗಿಸಿ ಬಂದು ಎಲ್ಲಿಯಾದರೂ ನೌಕರಿಗೆ ಹೋಗ್ಬೋದಿತ್ತು ರೀ. ಸಾಕಷ್ಟು ಬಂದಿದ್ರು ರೀ ಅವ್ರಿಗೆ ಅವಕಾಶ.
ಹ್ಞೂ.
ಅದು ಹೋಗದ ನಮಗೆ ಸಪೋರ್ಟಾಗಿ ನಿಂತು ನಾವು ಇದನ್ನು ಒಕ್ಕಲ್ತನನ ಮಾಡ್ಬೇಕಂತೇಳಿ ಅವ್ರಿಗೆ ಈಗೂ ಹೇಳ್ತೇವ್ರಿ, ಏನಾದರೂ ಮಾಡ್ಬೋದು ಅಂತೇಳಿ. ಯಾಕಂದ್ರೆ ನಮ್ದು ಇರುವುದು ಇಂಡಸ್ಟ್ರಿಯಲ್ ಏರಿಯಾದಾಗ ರೀ, ನಮ್ಮ ಜಮೀನು ಇಲ್ಲೇ ಅದಾವ್ರಿ, ಬೇಕಾದ ಬಿಸ್ನೆಸ್ಸು ಮಾಡ್ಬೋದು ರೀ ಇದ್ರಾಗ.
ಹ್ಞೂ. ಹೌದು ರೀ.
ಅವರು ಅದನ್ನೆಲ್ಲ ಏನು ಬೇಡ, ನಾನು ತಾಯಿ ತಂದೆಯವ್ರು ಕೂಡ ಈಗ ಇಷ್ಟು ದಿನ ಸೇವೆ ಮಾಡಿ ಬಂದೇವಿ, ಇನ್ನು ಭೂತಾಯಿ ಸೇವೆ ಒಟ್ಟು ಮಾಡ್ಬೇಕಂತೇಳಿ ಇಷ್ಟೆಲ್ಲ ಮಾಡಾಕು ಅವರ ನಮಗೆ ಸಪೋರ್ಟ್ ಮಾಡಿದ್ರಿ.
ಓಹೋ.
ಇದೆಲ್ಲ ಮಾಡಿದ್ದು ಅವರ ಅಂತಲೂ ಹೇಳ್ಬೋದ್ರಿ ನಾನು.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ಕೈ ಹೆಚ್ಚಿಗೆ ಶ್ರಮ ಅವ್ರದ್ದಾದ್ರಿ.
ಇದು ನಮ್ಗಿಂತ ಹೆಚ್ಚಿಗೆ ಶ್ರಮ ಅವ್ರದ ಅಂದ್ರೂ ಅಡ್ಡಿ ಇಲ್ರಿ.
ಹ್ಞೂ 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 ಹ್ಞೂ.
ಇದ್ರಾಗ ನಂದಂತೂ ಏನಿಲ್ರಿ, ನಮ್ಮ ತಾಯಿ ತಂದಿನೂ ಹಂಗ ಅದಾರ್ರಿ. ಇವತ್ತಿಗೂ ತಾಯಿ ತಂದೆ ನಮ್ಮ ತಮ್ಮಾರ್ದ ನಮಗೆ ಇವತ್ತು ಇಷ್ಟೆಲ್ಲ ಬೆಳ್ಯಾಕು ಕಾರಣ.
ಸಪೋರ್ಟ್ ಆದ್ರಿ. ಹ್ಞೂ ಹ್ಞೂ ಹ್ಞೂ.
ಹ್ಞೂ ರೀ.
ಜನವರಿ 10, 2026ರಂದು ನಾವು ರೈತೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಎಲ್ಲ ಜಿಲ್ಲಾ ಅಥವಾ ಹಳ್ಳಿಯಿಂದ ರೈತರು ಆಗಮಿಸಿ ಇದನ್ನು ವೀಕ್ಷಣೆ ಮಾಡಿ ನಿಮಗೆ ನಿಮ್ಮ ಭೂಮಿಗೆ ತಕ್ಕಂತೆ ತಮ್ಮ ವಾತಾವರಣ ಭೂಮಿ, ಯಾಕಂದ್ರೆ ನಮ್ಮದು ಎರೆ ಭೂಮಿ ಆಗತ್ತೆ, ಅವ್ರದ್ದು ಸಣ್ಣರಿ ಭೂಮಿ, ನಮ್ಮದು ಗಟ್ಟರಿ ಭೂಮಿ ಆಗತ್ತೆ.
ಹ್ಞೂ ರೀ.
ಇದ್ರಾಗ ನಿಮಗೆ ತಕ್ಕಂಥ ವಿವಿಧ ಬೆಳೆಗಳನ್ನು ಬೆಳೆದೇವಿ. ನಿಮಗೆ ಯಾವ ಬೇಕು ಅದನ್ನು ಸೆಲೆಕ್ಷನ್ ಮಾಡಿಕೊಂಡು ವಿವಿಧ ಬೆಳೆಗಳಲ್ಲಿ ನಿಮಗೆ ಯಾವ ಇಳುವರಿ ಬರುತ್ತೆ, ಹೆಂಗೆ ಬರುತ್ತೆ, ಏನು ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗತ್ತೆ ಇಲ್ಲಿ ಬಂದು ವೀಕ್ಷಣೆ ಮಾಡಿದರೆ. ಬಟ್ ಆವತ್ತು ಅಗ್ರಿ ಕಾಲೇಜಿಂದ ವಿಜ್ಞಾನಿಗಳು ಬರ್ತಾರೆ.
ನಿಮ್ಮ ಕಡೆಯಿಂದ ಏನಾದರೂ ರೋಗ ರುಜಿಗಳು ಇದ್ದರೆ ಅವನು ಗಿಡಗಳನ್ನು ತೊಗೊಂಬಂದು ಅದನ್ನು ಕೇಳ್ಕೊಬೋದು ನೀವು.
ಹಾಂ.
ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದು ಅವ್ರ ಕಡೆಯಿಂದ. ಇಷ್ಟೆಲ್ಲ ನಾವು ಎಲ್ಲ ಮಾಡಿದ್ದೀವಿ 2 ಎಕರೆದೊಳಗೆ ಟೋಟಲು.
ಹ್ಞೂ.
2 ಎಕರೆದೊಳಗೆ ನಿಮಗೆ ಎಷ್ಟು ವೆರೈಟಿ ಇದಾವೆ ಅನ್ನೋದು ನಿಮಗೇ ಗೊತ್ತಾಗುತ್ತೆ ಬಂದು ವೀಕ್ಷಣೆ ಮಾಡಿದರೆ.
ಕಾರ್ಯಕ್ರಮ.
ಎಲ್ಲರೂ ಬರ್ರಿ, ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲ ವೀಕ್ಷಣೆ ಮಾಡಿ ನಿಮಗೆ ಬೇಕಾದಂಥ ಬೆಳೆಗಳನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ, ತಿಳಿದುಕೊಳ್ಳಿ. ನಾವು ತಿಳಿದಷ್ಟು ನಾವು ಮಾಡಿದ್ದೇವೆ. ಇದರಲ್ಲಿ ಕಮ್ಮತದಾಗ ನಾನೇ ಶಾನೆ ಅಂತ ಏನು ಯಾರೂ ಇಲ್ಲ, ಯಾರು ಹುಟ್ಟಿನೂ ಇಲ್ಲ, ಹುಟ್ಟುವುದೂ ಇಲ್ಲ ಕಮ್ಮತದೊಳಗೆ. ಇದನ್ನೆಲ್ಲ ನೀವು ಮಾಡಿಕೊಂಡು ಇದನ್ನು ನಿಮ್ಮ ನಿಮ್ಮ ತಕ್ಕಂತೆ ನಿಮ್ಮ ಹಳ್ಳಿಯಲ್ಲಿ ಏನು ಬರುತ್ತೆ ಅದನ್ನು ತಕ್ಕಂತೆ ಮಾಡ್ಕೊಳ್ಳಿ ನೀವು.
Okay sir. Sir, ಹಿಂಗೆ ಬೆಳೀರಿ, ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗಲಿ, ನಿಮ್ಮಿಂದ ಸುಮಾರು ಜನ ರೈತರಿಗೆ ಮಾರ್ಗದರ್ಶನ ಆಗಲಿ ಅಂತ ನಮ್ಮ ಚಾನಲ್ ಮುಖಾಂತರ ನಾವು ಕೋರ್ಕೊಳ್ತೀವಿ ಸರ್.
ಸರಿ ರೀ, ನಮಸ್ಕಾರ.
ನಮಸ್ಕಾರ ರೀ ಸರ್.
ನಮಸ್ಕಾರ ರೀ, ನಮಸ್ಕಾರ. ಈಗ ನಮ್ಮ ದೊಡ್ಡಪ್ಪ ರೀ ಬಸಪ್ಪ ಹುಬ್ಬಳ್ಳಿ ಅಂತೇಳ್ರಿ.
ಹಾಂ ರೀ.
ಇವರ ಮಾರ್ಗದರ್ಶನದಿಂದ ನಾವು ಇಷ್ಟು ಕೃಷಿಯಲ್ಲಿ ಮುಂದುವರಿಬೇಕಾದ್ರೆ ನಮಗೆ ಮಾರ್ಗದರ್ಶನ ನೀಡಿದಂತಾರ ನಮ್ಮ ದೊಡ್ಡಪ್ಪ ರೀ. ಇವರು ನಮ್ಮ ಸಣ್ಣ ಕಾಕಾರ್ರಿ ಮಾದೇವಪ್ಪ ಹುಬ್ಬಳ್ಳಿ ಅಂತೇಳ್ರಿ.
ಹಾಂ ಹಾಂ ಹಾಂ. ಹಾಂ ರೀ.
ಇವ್ರ ಮಾರ್ಗದರ್ಶನದಿಂದ ನಾವು.
ಹಿರಿಯರು ಇದ್ರೇನೆ ಮತ್ತೆ ಏನಾದ್ರೂ ಸಾಧನೆ ಮಾಡಕ್ಕೆ ಅನುಕೂಲ ಆಗ್ತದೆ ರೀ.
ಹೌದ್ರಿ, ಹಾಂ, ಹೌದ್ರಿ. ಅದಕ್ಕೆ.
ನಮಸ್ಕಾರ ರೀ ಸರ್.
ನಮಸ್ಕಾರ ರೀ.
ಹಾಂ, ನೀವು ಮುಂಚೆಯಿಂದ ಮಾಡ್ಕೊಂಡ್ ಬಂದಿದ್ರಿ, ನಿಮ್ಮ ಮಾರ್ಗದರ್ಶನದಾಗೆ ನಿಮ್ಮ ಮಕ್ಕಳು ಮುಂದುವರಿತಾ ಇದಾರ, ನಿಮ್ಗೆ ಹೆಂಗೆ ಅನಿಸ್ತದ್ರಿ?
ಅಲ್ಲ, ಮತ್ತೀಗ ನಮ್ಗಿಂತನೂ ಸ್ವಲ್ಪ ಹೆಚ್ಚಿನ ಇದ್ರಾಗ ಅವರು ಹೊಸ ತಳಿ ಕಂಡು ಹಿಡಿದು ಹೊಸ ತಳಿ ತಂದು ಹಾಕಿ
ಅಭಿವೃದ್ಧಿ ಮಾಡ್ಲಕತ್ತಾರ. ಹ್ಞೂ.
ಹಾಂ, ಅಭಿವೃದ್ಧಿ ಮಾಡ್ಯಾರ ರೀ. ಮತ್ತು ಈಗ ಒಕ್ಕಲ್ತನ ಬಿಟ್ರೆ ನಮಗೇನು ಬೇರೆ ಉದ್ಯೋಗ ಇಲ್ಲ.
ಹಾಂ.
ಈ ನೌಕರಿ ನೌಕರಿ ಅಂತೇಳಿ ಏನು ಹೊರಗೆ ಹೋಗ್ಯಾರ ರೀ ಅವರು, ಎಲ್ಲರಿಗೂ ನೌಕರಿನೂ ಸಿಕ್ಕಿಲ್ಲ ಅಲ್ಲಿ. ಕೆಲವರು ಸಿಗಲಾರ್ಕ ಒದ್ದಾಡಿ ಹೊಳ್ಳಿ ಊರಿಗೆ ಬಂದಾರ. ಅವ್ರಿಗೆ ಇತ್ತಾಗ ಒಕ್ಕಲ್ತನನೂ ಮಾಡಕ್ಕೆ ಬರ್ದಂಗೆ ಆಗ್ಯಾರ, ತಾಯಿ ತಂದೆ ನೋಡಕ್ಕೂ ಗತಿ ಇಲ್ದಂಗೆ ಆಗ್ಯಾರ. ಹೀಗಾಗಿ ಈ ರೈತಾಪಿ ಈಗ ಎಲ್ಲರೂ ಹೊಳ್ಳಿ ಕೆಲವ್ರು ಈಗ ರೈತಾಪಿಗೆ ಬರಕತ್ಯಾರ. ಯಾಕೆ ಬರಕತ್ಯಾರ ಅಂದ್ರೆ ಅಲ್ಲಿ ಸ್ಥಾನ ಸಿಗವಲ್ದು ಅವ್ರಿಗೆ.
ಹೌದು ಹೌದು.